ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ನಮ್ಮ ಕಿಸಾನ್ ವಾಣಿ ರೈತರು ಹುಸೇನ್ ನಗರ್ ಕ್ಯಾಂಪಿನ ಸುಬ್ರಹ್ಮಣ್ಯಂ ಅಂತೇಳಿ. ಇವರು ಸುಮಾರು ಒಂದು ಐವತ್ತು ಎಕರೆದಲ್ಲಿ ಬೇಸಾಯ ಮಾಡ್ತಿದ್ದಾರೆ. ಸುಮಾರು ಈಗ ಈ ಭಾಗಕ್ಕೆ ಬಂದು ವಿಶೇಷವಾಗಿ ಅವರೊಂದು ನಲವತ್ತು ವರ್ಷದಿಂದ ಈ ಭಾಗದಲ್ಲಿ ಬಂದು ಬೇರೆ ಕಡೆಯಿಂದ ಬಂದು ಎಲ್ಲ ಕೃಷಿ ಮಾಡ್ತಾ ಮಾಡ್ತಾ ಭೂಮಿಯನ್ನು ತಗೊಂಡು ಒಳ್ಳೆ ರೀತಿಯಿಂದ ಒಕ್ಕಲ್ತನ ಮಾಡ್ತಾರೆ. ಸ್ವಂತ ಭೂಮಿ ಒಂದು ಮೂವತ್ತು ಎಕರೆ ಇದೆ, ಇಪ್ಪತ್ತು ಎಕರೆ ಲೀಸನ್ನು ಪಡ್ಕೊಂಡ್ಬಿಟ್ಟು ವಿಶೇಷವಾಗಿ ರೈತರದು ಈ ಕಡೆ ಹುಸೇನ್ ನಗರ್ ಕ್ಯಾಂಪ್ ಇರ್ಬೋದು, ಮಾನ್ವಿ ಕಡೆ ಕುರುಡಿ ಇರ್ಬೋದು, ಕಲ್ಲೂರು, ವಕ್ರಾಣಿ ಭಾಗದಲ್ಲಿ ಹತ್ತಿ ಮತ್ತು ಮೆಣಸಿನಕಾಯಿ, ತೊಗರಿ ಈ ವಿಶೇಷವಾದಂಥ ಬೆಳೆಗಳು ಆಸಕ್ತಿ ವಹಿಸಿ ರೈತರು ಮಾಡ್ತಿರ್ತಾರೆ.
ಒಕ್ರಾಣಿ
ಇವತ್ತಿನ ಕಾರ್ಯಕ್ರಮದಲ್ಲಿ ಸುಬ್ರಹ್ಮಣ್ಯಂ ಅವರು ಅವರ ಕೃಷಿ ಅನುಭವಗಳನ್ನು, ಮೆಣಸಿನಕಾಯಿ ಇದೆ, ಹತ್ತಿ ಇದೆ, ತೊಗರಿ ಇದೆ, ಜೊತೆಗೆ ಇವರು ಎರಡು ಎಕರೆದಲ್ಲಿ ದೊಡ್ಡ ಕೆರೆಯನ್ನು ಮಾಡಿಸಿಬಿಟ್ಟು ಆ ಕೆರೆಯಲ್ಲಿ ನೀರು ಸಂಗ್ರಹ ಮಾಡಿ, ಮಳೆ ನೀರು ಸಂಗ್ರಹ ಮಾಡಿ ನೀರಾವರಿ ಮಾಡಿಕೊಂಡು ಮೆಣಸಿನಕಾಯಿಯನ್ನು ಸಹ ಬೆಳೀತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಗನಿಸಿದೆ ಕೃಷಿ ಬದುಕು, ಯಾವ ರೀತಿ ಲಾಭ ಪಡ್ಕೋತಾ ಇದ್ದಾರೆ, ಹೇಗೆ ಐವತ್ತು ಎಕರೆ ನಿರ್ವಹಣೆ ಮಾಡ್ಕೊಂಡು ಒಕ್ಕಲ್ತನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಸುಬ್ರಹ್ಮಣ್ಯಂ ಅವರು ಹಂಚ್ಕೋತಾರೆ. ಸುಬ್ರಹ್ಮಣ್ಯಂ ಅವರೇ ಹೇಳಿ, ತಾವು ಒಕ್ಕಲ್ತನಕ್ಕೆ ಬಂದು ಈ ಭಾಗಕ್ಕೆ ಎಷ್ಟು ವರ್ಷ ಆಯ್ತು, ನಿಮ್ಮ ಊರಿಂದ ಈ ಕಡೆ ಯಾಕೆ ಬಂದಿರ್ತೀವಿ ಅವಾಗ ಎಂಬತ್ತ್ಮೂರರಲ್ಲಿ?
ಎಂಬತ್ತ್ಮೂರರಾಗ ನಾವು ಬಂದಿದ್ದೀವಿ ರೀ. ಆವಾಗಿನ ಕಾಲಕ್ಕೆ ನಮ್ಮ ಅಪ್ಪರವರು ಹೊಲ ಜಮೀನಲ್ಲಿ ಕಡಿಮೆ ಇತ್ತು. ಅಲ್ಲಿ ಮ ಒಂದು ಎಕರೆ ಮಾರಿದ್ರೆ ಇಲ್ಲಿ ಹತ್ತು ಎಕರೆ ಬರ್ತದಂತ ಆಸೆಗೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ರೀ.
ಹ್ಞೂ
ಅಲ್ಲಿ ಒಂದು ಎಕರೆ ಎಂಬತ್ತು ಸಾವಿರಕ್ಕೆ ಮಾರಿ ಇಲ್ಲಿ ಹತ್ತು ಸಾವಿರ ಹಂಗೆ ಎಕರೆ ತಗೊಂಡಿದ್ದೀವಿ ರೀ, ತಗೊಂಡಿವಿ.
ತೊಗೊಂದಿರಿ ಅವಾಗ. ಹ್ಞೂ
ಹಂಗಾಗಿ ಬಂದು ಇಲ್ಲಿ ಇಲ್ಲೇ ಸೆಟ್ಲ್ ಆಗಿಬಿಟ್ಟಿವಿ ರೀ. ಇಲ್ಲೇ ಸೆಟ್ಲ್ ರೀ ಈಗ ನಾವು.
ಈಗ ಸ್ಟಾರ್ಟಿಂಗ್ ಬಂದ ತಕ್ಷಣ ಭೂಮಿ ಎಷ್ಟು ತೊಗೊಂದಿರಿ ನೀವು ಅವಾಗ?
ಅವಾಗ ಆರು ಎಕರೆ ತಗೊಂಡಿದ್ದೀವಿ ರೀ.
ಆರು ಎಕರೆ
ಆರು ಎಕರೆ ಹತ್ತು ಸಾವಿರ ಹಂಗೆ ತಗೊಂಡಿದ್ವಿ.
ಅರವತ್ತು ಸಾವಿರ.
ಅರವತ್ತು ಸಾವಿರ. ಒಂದು ಎಕರೆ ಮಾರಿದ್ರೆ ಇಲ್ಲಿ ಎಲ್ಲ ರಿಜಿಸ್ಟ್ರೇಷನ್ ಬಂತು, ಎಲ್ಲ ಬಂತು, ಆರು ಎಕರೆ ಬಂದಿತ್ತು ರೀ.
ಹ್ಞೂ ಆರು ಎಕರೆ ಬಂದಿತ್ತು.
ಅದನ್ನು ಹಂಗೆ ಡೆವಲಪ್ ಮಾಡ್ಕೊಂತ ಮಾಡ್ಕೊಂತ ಹಂಗೆ ಬಂದೀವಿ ರೀ.
ಹ್ಞೂ
ನಮ್ಮ ಅಣ್ಣ ನಾನು ಎಲ್ಲ ಹಂಗೆ ಇದು ಮಾಡ್ಕೊಂತ ಬಂದ್ವಿ.
ಈಗ ಸುಮಾರು ಒಂದು ಎಂಬತ್ತ್ಮೂರರಿಂದ ಇಲ್ಲಿ ಥರ ಮತ್ತೆ ಭೂಮಿಯನ್ನು ಎಷ್ಟು ಖರೀದಿ ಮಾಡಿದ್ರಿ?
ಮೇಲೆ ಮತ್ತೆ ಒಂದು ಮೂವತ್ತು ಎಕರೆ ತನಕ ತಗೊಂಡಿವಿ ರೀ, ತಗೊಂಡಿವಿ.
ಮೂವತ್ತು ಎಕರೆ ಭೂಮಿ ತೊಗೊಂಡ್ರಿ. ಹ್ಞೂ ಈಗ ಮೂವತ್ತು ಎಕರೆ ಭೂಮಿ ಇದೆ ತಮ್ಮದು. ಮೂವತ್ತು ಎಕರೆದಲ್ಲಿ ವರ್ಷ ಏನೇನು ಬೆಳೆಗಳನ್ನು ಹಾಕ್ತಿರ್ತಾರೆ?
ಈಗ ಫಸ್ಟಿಗೆ ಪ್ಯಾಡಿ ಮಾಡ್ತಿದ್ವಿ ರೀ. ಆವಾಗಿನ ಕಾಲಕ್ಕೆ ನೀರು ಟೈಲ್ಯಾಂಡ್ ಆಗ್ಬಿಟ್ಟದ, ನೀರಿಂದು ಸ್ವಲ್ಪ ನೀರು ಬರ್ಲಾರ್ದ ಸಂಬಂಧ ಈಗ ಒಣ ಬೇಸಾಯಕ್ಕೆ ಬಂದುಬಿಟ್ಟಿವಿ ರೀ.
ಹ್ಞೂ
ಹತ್ತಿ, ಮೆಣಸಿನ ಗಿಡ, ತೊಗರಿ, ಕಡ್ಲೆ ಇಂಥದ್ದು ಒಣ ಬೇಸಾಯದಾಗ ಬಂದುಬಿಟ್ಟಿವಿ ರೀ.
ಹ್ಞೂ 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 ಹ್ಞೂ
ಇವು ಅನುಕೂಲ ಆಗ್ಯಾವ. ನಾವು ಕೆರೆನೂ ಮಾಡ್ಕೊಂಡಿವಿ ರೀ. ಒಂದು ಎರಡು ಎಕರೆ ಕೆರೆ ಮಾಡಿದ್ವಿ.
ಹ್ಞೂ ಹ್ಞೂ
ಮಳೆ ನೀರೆಲ್ಲ ಅದಕ್ಕೆ ಬಂದು ಸೇರ್ತಾವ.
ಹ್ಞೂ
ಆ ನೀರನ್ನು ಕೂಡ ಮೆಣಸಿನ್ಕಾಯಿ ಬೆಳೆ ಒಂದು ಒಂದು ಆರು ಏಳು ಎಕರೆ ಬೆಳೆಸ್ತೀವಿ ರೀ.
ಹ್ಞೂ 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 ಈಗ ಎರಡು ಎಕರೆದಲ್ಲಿ ಕೆರೆಯನ್ನು ತಾವು ಎಷ್ಟು ಖರ್ಚು ಮಾಡಿದಿರಿ?
ಒಳ್ಳೆ ಫಸಲು ಬರ್ತದೆ ರೀ.
ಎರಡು ಎಕರೆದಲ್ಲಿ ಕೆರೆ ತುಂಬಬೇಕಂತಂದರೆ ನೀರು ಭಾಳಷ್ಟು ಅದಕ್ಕೆ ಕ್ಯಾಚ್ಮೆಂಟ್ ಏರಿಯಾ ಬೇಕಾಗತ್ತೆ. ಎಷ್ಟು ಎಕರೆದಿಂದ ಎಲ್ಲ ನೀರು ಹರಿದು ಬರುತ್ತೆ ಅಲ್ಲಿಗೆಲ್ಲ?
ಮೇಲೆ ಒಂದು ಮೂವತ್ತು ಎಕರೆ ನೀರು ಬರ್ತದೆ ರೀ.
ಹ್ಞೂ
ಮೂವತ್ತು ಎಕರೆ ಮಳೆಗಾಲ ಬೇಸಾದರೆ ಒಂದೇ ಮಳೆಗೆ ಕೆರೆ ತುಂಬಿಡ್ತದೆ ರೀ, ತುಂಬಿಡ್ತದೆ.
ತುಂಬಿಡ್ತದ. ಹ್ಞೂ
ಈ ಕರಿಗೆ ಖರ್ಚು ಒಂದು ಹತ್ತು ಲಕ್ಷ ತನಕ ಖರ್ಚು ಮಾಡೀವಿ ರೀ.
ಹತ್ತು ಲಕ್ಷ ಹಾಕಿದ್ರಿ.
ಹ್ಞೂ ಹ್ಞೂ ಕರಿಗೆ ಒಂದು ಹತ್ತು ಲಕ್ಷ ಇಟ್ಟು ಕರೆ ತೋಡಿಸಿದ್ವಿ.
ಹ್ಞೂ ಹೇಗೆ ಖರ್ಚು ಅದು ತುಂಬಿತಪ್ಪ ಅಂದರೆ ಎಷ್ಟು ಎಕರೆ ನೀರಾವರಿ ಆಗತ್ತೆ ನಿಮ್ಮದು?
ಹತ್ತು ಎಕರೆ ಮೆಣಸಿನ ಗಿಡ ಆದರೆ ಹತ್ತು ಎಕರೆ ಬೆಳೆಸ್ಬೋದು ರೀ.
ಹ್ಞೂ
ಮಾಮೂಲಿ ಹತ್ತಿ ಹತ್ತಿಗಂತ ಈಗ ನೀರು ಕಟ್ಟಿದ್ ಬಿಟ್ಟು ಬಿಟ್ಟಿವಿ ರೀ.
ಹೌದು.
ಯಾಕಂದರೆ ಹತ್ತಿಗೆ ಪಿಂಕ್ ಬೋಲಮ್ ಬರ್ತದೆ, ಅದಕ್ಕೆ ನೀರು ಕಟ್ಟೋ ಅವಶ್ಯಕತೆ ಇಲ್ಲ.
ಹ್ಞೂ
ಇನ್ನು ಓನ್ಲಿ ಚಿಲ್ಲಿ ಸಲುವಾಗೆ ನಾವು ನೀರು ಬಳಸ್ತೀವಿ.
ಹ್ಞೂ
ಒಂದು ಹತ್ತು ಎಕರೆ ಆರಾಮು ಬೆಳೆ ಬೆಳಿಬೋದು ರೀ ಈ ಚಿಲ್ಲಿ.
ಚಿಲ್ಲಿ ಒಮ್ಮೆ ಕೆರೆ ತುಂಬಿದರೆ ಸಾಕು ತಮಗೆ.
ಹ್ಞೂ ಒಂದು ಎರಡು ಸಾಲ ತುಂಬಿರ್ಬೇಕು ರೀ. ಎರಡು ಸಾಲ ತುಂಬಿದ್ರೆ ನಡಬರ್ಕ ಈ ರಾಯಚೂರು ಪರ್ಸ್ ಡಿಂಕಿಂಗ್ ಪರ್ಪಸ್ ನೀರು ಬಿಡ್ತಾರೆ.
ಹ್ಞೂ ಹೌದು.
ಆ ನೀರು ಬಂದಾಗ ನಮ್ಗೆ ಸ್ವಲ್ಪ ಕೆರೆ ತುಂಬ್ತಾವ.
ಹ್ಞೂ
ಹಂಗಾಗಿ ನಡೆ ನಡೆಯಕಚ್ಚದ್ರಿ ಕೆಲಸ. ಹ್ಞೂ
ಈಗ ಮೆಣಸಿನ್ಕಾಯಿ ಬೆಳಿಲಿಕ್ಕತ್ತೆ ಎಷ್ಟು ವರ್ಷದ ಅನುಭವ ನಿಮಗೆ?
ನಂದು ಈಗ ಕನಿಷ್ಠ ಒಂದು ಹದಿನೈದು ವರ್ಷ ಅನುಭವ ಐತ್ರಿ.
ಮೆಣಸಿನ್ಕಾಯಿ.
ಹ್ಞೂ
ಹ್ಞೂ ಯಾವುದು ತಳಿಯನ್ನು ಆಯ್ಕೆ ಮಾಡ್ಕೋತೀರಿ ಮೆಣಸಿನ್ಕಾಯಿ ತೆಗಿ?
ನಾವು ಇದೇ ರೀ ಗುಂಟೂರು ತಳೆ ರೀ, not not variety ಅಂತೀವಿ ಇದಕ್ಕೆ, ಸೂಪರ್ ಟೆನ್ ಅಂತ ಕರಿತಾರೆ ಇದಕ್ಕೆ.
ಹ್ಞೂ ಹ್ಞೂ
ಅದು ಹಾಕ್ತೀವಿ. ಬ್ಯಾಡಿಗೆ ಟೂ ಜೀರೋ ಫೋರ್ ತ್ರೀ ಅಂತ ಬ್ಯಾಡಿಗೆ ಐತ್ರಿ, ಅದು ಹಾಕ್ತೀವಿ.
ಹ್ಞೂ ಹ್ಞೂ
ಮಾಮೂಲು ಒಣ ನಮ್ಮ ಗುಂಟೂರು ಅದೇ ಕಡ್ಡಿ ಬ್ಯಾಡಿಗೆ ಅಂತ ಹಾಕ್ತೀವಿ ರೀ.
ಹ್ಞೂ
ಇವೆಲ್ಲ ಬೆಳೆಗಳು ಹಾಕ್ತೀವಿ ರೀ.
ಈಗ ಗುಂಟೂರು ಹೇಗೆ, ಗುಂಟೂರು ಮತ್ತು ಸೂಪರ್ ಟೆನ್ ಅಂತ ಹೇಳಿದ್ರಲ್ಲ ತಾವು, ಎರಡರಲ್ಲಿ ವ್ಯತ್ಯಾಸ ಏನು?
ಹೌದು ರೀ. ಇದಾದ್ರೆ ಖರ್ಚು ಕಡಿಮೆ ರೀ ಗುಂಟೂರಿಗೆ.
ಯಾವುದು ಗುಂಟೂರಿಗೆ?
ಈ ಸಿಂಜೆಂಟ ಬ್ಯಾಡಿಗೆ ಇವು ಟೂ ಜೀರೋ ಫೋರ್ ತ್ರೀ ಇದಾವಲ್ಲ, ಒಟ್ಟು ಖರ್ಚು ಜಾಸ್ತಿ ಆಗ್ತದೆ.
ಹ್ಞೂ
ಹಂಗಾಗಿ ಇದು ರೈತರಿಗೆ ಇದು ಅನುಕೂಲ ಅದ, ರೇಟನ್ನು ಇದಕ್ಕೆ ಬೆ ಅನುಕೂಲದಾಗ ಬರಕಚ್ಚದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಈ ವರ್ಷ ಮೆಣಸಿನ್ಕಾಯಿ ರೇಟ್ ಇಲ್ದೆಲ್ಲ ರೈತರೆಲ್ಲರೂ ಲಾಸ್ ಆಗ್ಯಾರ ರೀ.
ಲಾಸ್ ಆಗಿದ್ದಾರೆ.
ಹ್ಞೂ ಎಲ್ಲ
ಹೇಗೆ ಈ ಸಲ ನಿಮ್ಮ ಭಾಗದಲ್ಲಿ ಹುಸೇನ್ ನಗರ್ ಕ್ಯಾಂಪು ಅತ್ತಾಗೆಲ್ಲ ರೈತರು ಮೆಣಸಿನ್ಕಾಯಿ ಹೋಗಿದಾರ ಅಥವಾ ಹತ್ತಿಗೆ ಜಾಸ್ತಿ ಹೋಗ್ಯಾರ?
ಚೇಂಜ್ ಆಗ್ಯಾರ ರೀ.
ಹಾಂ,
ಎಲ್ಲ ತೊಗರಿ ಹತ್ತಿ ಚೇಂಜ್ ಆಗ್ಯಾರ ರೀ. ಈ ಹೋದ ವರ್ಷ ಹತ್ತು ಎಕರೆ ಹಾಕಿದ ರೈತ ಇವತ್ತು ಎರಡು ಎಕರೆಗೆ ಬಂದನ್ ರೀ ಮೆಣಸಿನ್ಕಾಯಿ ರೀ.
ಮೆಣಸಿನ್ಕಾಯಿ. ಹಾಂ ಹಾಂ
ಯಾಕಂದ್ರೆ ಪೂರಾ ರೇಟ್ ಸತ್ತು ಬಿದ್ದದ್ರಿ. ಹಂಗಾಗಿ ಚೇಂಜ್ ಆಗಿದೆ. ರೈತ ಚೇಂಜ್ ಆಗ್ಬೇಕು ರೀ. ನಾವು ಎಲ್ಲ ರೈತರು ಒಂದೇ ಬೆಳೆ ಒಂದೇ ಅದಕ್ಕೆ ಹೋಗ್ಬಿಟ್ರೆ ರೇಟೊಂದು ಪ್ರಾಬ್ಲಮ್ ಆಕಚ್ಚದ.
ಹೌದು, ಕಷ್ಟ ಆಗತ್ತೆ, ಪ್ರಾಬ್ಲಮ್ ಆಗತ್ತೆ. ಹೌದು ಹೌದು
ನಾವು ಯಾವ ರೈತರು ಹೆಂಗಿದೆ ಅಂದರೆ ಒಂದು ಕುರಿ ಹೋದ್ರೆ ಆ ಕುರಿಯಿಂದ ಎಲ್ಲ ಕುರಿ ಹೋದಂಗೆ ಹೋಗ್ತೀವಿ ರೀ. ಹಂಗಾಗಿ ನಮಗೆ ಚೇಂಜ್ ಆಗ್ಬೇಕು ರೀ. ಆ ಬೆಳೆಗಳು ಚೇಂಜ್ ಮಾಡ್ಕೋಬೇಕು.
ಹೌದು ಹೌದು
ಬರೀ ಎಲ್ಲರೂ ಮೆಣಸಿನ್ಕಾಯಿ ತಿನ್ನೋದಾಗೋದಿಲ್ಲ. ಬೆಲೆ ಬರೀ ಹತ್ತಿ ಬೆಳೆಸ್ರಿ ಏನು ಹತ್ತಿನೇ ಎಲ್ಲ ತೊಗೊಂಡದಲ್ಲ.
ಹೌದು.
ಎಲ್ಲ ಬೆಳೆಗಳು ನಾ ಹಾಕಂದ್ರೆ ಸ್ವಲ್ಪ ಒಳ್ಳೆ ಆಗ್ತದಂತ ನನ್ನ ಅನಿಸಿಕೆ.
ನೀವು ಹೋದ ವರ್ಷ ಎಷ್ಟು ಹಾಕಿದ್ರಿ ಮೆಣಸಿನ್ಕಾಯಿ?
ಹೋದ ವರ್ಷ ನಾನು ಎಂಟು ಎಕರೆ ಹಾಕಿದ್ದೇನೆ ರೀ.
ಎಂಟು ಎಕರೆ. ಹೇಗೆ ಇಳುವರಿ ಬಂತ?
ಬಂತ್ರಿ, ಕಡಿಮೆ ಆಯ್ತು ರೀ. ಹೋದ ವರ್ಷ ನೀರಿಂದು ಪ್ರಾಬ್ಲಮ್ ಇತ್ತು ರೀ, ಮಳೆಗಾಲ ಕಡಿಮೆ ಇತ್ತು, ಆ ಟ್ರಿಪ್ಸು ರೋಗಗಳು ಜಾಸ್ತಿ ಆಗಿದ್ವು.
ಹಾಂ ಹ್ಞೂ ಹ್ಞೂ
ಹಂಗಾಗಿ ಎಕರೆಗೆ ಆರು ಏಳು ಕ್ವಿಂಟಲ್ ಗಂಟೆ ಹೆಚ್ಚಿಗೆ ಬಂದಿಲ್ಲ ರೀ.
ಹ್ಞೂ ಹೇಗೆ ಮೆಣಸಿನ್ಕಾಯಿ ಲಾಸ್ಟ್ ಇಯರ್ ಎಲ್ಲ ರೇಟ್ ಇಲ್ಲ ಅಂತೇಳಿ ಒಂದಿಷ್ಟು ಜನಕ್ಕೆ ರೇಟ್ ಸಿಕ್ತು, ಒಂದಿಷ್ಟು ಮಂದಿಗೆ ರೇಟ್ ಸಿಗಲಿಲ್ಲ, ನಿಮಗೆ ಹೆಂಗಾಯ್ತು?
ಹಂಗಾಗಿ ನಮಗೂ ಸಿಗ್ಲಿಲ್ಲ ರೀ.
ಹ್ಞೂ
ನಮಗೆ ಏಸ್ಯಾಗ ಇಟ್ಟಿದ್ರೆ ಇನ್ನೂ ಮಾರೋದಾಗಲ್ಲ.
ಎಸಿಯಾಗಿ ಇಟ್ಬಿಟ್ರಿ.
ಏಸ್ಯಾಗ ಇಟ್ಟಿವಿ, ಅವು ಅವು ಮಾರೋಕ್ಕಾಗಿಲ್ಲ ರೀ ನನಗೆ.
ಹ್ಞೂ
ಈಗ ಎಂಟು ಸಾವಿರ ಹತ್ತು ಸಾವಿರ ಕೇಳಕಚ್ಚಾರ ರೀ.
ಹಾಂ
ಒಂದು ಟೈಮ್ನಾಗ ನಲ್ವತ್ತೈದು ಸಾವಿರ ಇದ್ದದ್ದು ಈಗ ಹದಿನೈದು ಸಾವಿರಕ್ಕೆ ಬಂದದ ರೀ ರೇಟು.
ಭಾಳ ಲಾಸ್ ಆಗತ್ತ ರೈತರಿಗೆ.
ಹಾಂ, ಭಾಳ ಲಾಸ್ ರೀ.
ಹ್ಞೂ
ಹಾಂ, ರೈತರದು ಭಾಳ ಗಂಭೀರ ಐತೆ ರೀ ಪರಿಸ್ಥಿತಿ.
ಹ್ಞೂ ಈ ಸಲ ಏನೇನು ಹಾಕಿರಿ ನೀವು ಮೂವತ್ತು ಎಕರೆದಲ್ಲಿ ಏನೇನು ಬೆಳೆಗಳನ್ನು ಹಾಕಿರಿ?
ತೊಗರಿ ಹಾಕಿವ್ರಿ ಒಂದು ಇಪ್ಪತ್ತು ಎಕರೆ.
ಇಪ್ಪತ್ತು ಎಕರೆ. ಹ್ಞೂ ಹ್ಞೂ ಮೂರು ಎಕರೆ.
ಹ್ಞೂ ಒಂದು ಹದಿನೈದು ಎಕರೆ ಹತ್ತಿ ಇಟ್ಟಿವಿ, ಒಂದು ಮೂರು ಎಕರೆ ಮೆಣಸಿನ್ಕಾಯಿ ಇಟ್ಟಿವಿ ರೀ. ಹ್ಞೂ ಕಡಿಮೆ ಮಾಡ್ಕೊಂತ ಬಂದೇವ್ರಿ.
ಈಗ ನೋಡ್ರಿ, ಇಪ್ಪತ್ತು ಎಕರೆ ತೊಗರಿ ಹೇಗೆ ನಿಮಗೆ ತೊಗರಿ ಅಷ್ಟು ರಿಸ್ಕ್ ಇಲ್ಲ ಬೆಳೆನ?
ರಿಸ್ಕ್ ಇಲ್ಲ ರೀ ಅದು ಕರೆಕ್ಟ್. ನಮ್ಗೆ ಮಳೆಗಾಲ ಚಂದ ಬಂದು ಆ ಹೂವು ಮೊಗ್ಗ ಟೈಮ್ನಾಗ ಮಳೆ ಬರ್ಲಾರ್ದಂಗೆ ಇದ್ದರೆ ನಮ್ಗೆ ಅದು ಎಂಟು ಕ್ವಿಂಟಲು ಆರು ಕ್ವಿಂಟಲಿಂದ ಹಿಡಿದು ಎಂಟು ಕ್ವಿಂಟಲ್ ತನಕ ಬರೋ ಚಾನ್ಸ್ ಐತ್ರಿ ತೊಗರಿ.
ಹ್ಞೂ ಹ್ಞೂ
ಅದು ಬಂದ್ರೆ ಒಳ್ಳೆ ರೇಟ್ ರೀ. ಈಗ ಹತ್ತು ಸಾವಿರ ಕ್ವಿಂಟಲ್ ಐತ್ರಿ ಅದು.
ಹ್ಞೂ
ಎಲ್ಲ ತೊಗರಿ ರೇಟ್ ಬ ಚೆನ್ನಾಗೈತಲ್ಲ ರೀ.
ಹೌದು.
ಈಗ ಎಂಬತ್ತು ಸಾವಿರ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಬರ್ತದ.
ಹ್ಞೂ
ಅದು ಒಳ್ಳೆ ಬೆಳೆ ಆಗ್ತದೆ ರೀ ನಮಗೆ. ಹ್ಞೂ
ಹೇಗೆ ತೊಗರಿಗೆ ಖರ್ಚಿಲ್ಲದ ಬೆಳೆನಾ? ಖರ್ಚು ಎಷ್ಟಾಗತ್ತೆ ಒಂದು ಎಕರೆಗೆ ತೊಗರಿಗೆ?
ಖರ್ಚು ಕಡಿಮೆ ರೀ ಅದಕ್ಕೆ. ಒಂದು ನಾಲ್ಕು ಸಲ ಎಣ್ಣೆ ಹೊಡ್ಬೇಕು ರೀ.
ಹ್ಞೂ
ಬಿತ್ತಿದ ಮೇಲೆ ಒಂದು ನಾಲ್ಕೈದು ಸಲ ಕುಂಟು ಹೊಡಿಬೇಕು, ಕಳೆ ತೆಗಿಸ್ಬೇಕು.
ಹ್ಞೂ
ಭಾಳ ಕಡಿಮೆ ಇರ್ತದೆ ಖರ್ಚು ನಮಗೆ.
ಹ್ಞೂ
ನಮ್ಗೆ ತಿಳಿದ ಮಟ್ಟಿಗೆ ಒಂದು ನಲ್ವತ್ತು ಸಾವಿರದಾಗ ಎಲ್ಲ ಮುಗಿತದ್ರಿ ಅದು.
ಮುಗಿದು ಬಿಡ್ತತೆ.
ಹ್ಞೂ
ಹಾಂ, ಅಂದರೆ ಅದಕ್ಕೆ ಕೂಲಿ ಆಳನೂ ಅಷ್ಟು ಬೇಕಾಗೋದಲ್ಲ.
ಕೂಲಿಲ್ಲ ಆಳು ಬೇಕಾಗಿಲ್ಲ. ಒಂದು ಸಲ ಕಳೆ ತೆಗೆದ್ರೆ ಆಯ್ತು ರೀ, ಒಂದು ಎರಡು ಸಲ ಎಣ್ಣೆ ಒಂದು ನಾಲ್ಕು ಸಲ ಕ ಎಣ್ಣೆ ಹೊಡ್ಕೊಂಬಿಟ್ರೆ ಆಯಿತು.
ಹ್ಞೂ ಹ್ಞೂ ಅದಕ್ಕೂ ಏನು ಎಲ್ಲ ಟ್ಯಾಕ್ಟ್ರಿಂದನೇ ಮಾಡ್ತಾರಲ್ಲ.
ಟ್ಯಾಕ್ಟ್ರಿ ಎಲ್ಲ ಟ್ಯಾಕ್ಟ್ರ್ ರೀ. ಟ್ಯಾಕ್ಟ್ರ್ ಇಲ್ಲದೆ ಈಗ ಒಕ್ಕಲ್ತನ ಮಾಡೋದೇ ಆಗೋದಿಲ್ಲ ರೀ.
ಹಾಂ,
ಈಗ ಎತ್ತು ಕಟ್ಟೋದು ಆಗವಲ್ದು, ಗಳೆ ಹೊಡೆಯೋರೇ ಇಲ್ದಂಗೆ ಟ್ಯಾಕ್ಟ್ರಿಗೆ ಎದುರು ಬರ್ತೀವಿ ಅಂತಾರೆ, ಎತ್ತು ಗಳೆ ಹೊಡೆಯೋಕೆ ಬ ಬರನ್ ಬರಕ್ಕೆ ತಯಾರಿಲ್ಲ ರೀ ಯಾರು. ಹಂಗಾಗ್ಯದ ಪರಿಸ್ಥಿತಿ.
ನಿಮ್ಮದು ಮೂವತ್ತು ಎಕರೆ ಸ್ವಂತ ಭೂಮಿ ಇದೆ, ಆಮೇಲೆ ಹತ್ತು ಎಕರೆ ಹತ್ತಿ ಹಾಕಿವಿ ಅಂತಂದರೆ ಹತ್ತಿ ನೋಡ್ರಿ, ಹೋದ ವರ್ಷ ಈ ವರ್ಷ ನೋಡಿದ್ರೆ ಏನು ಹತ್ತಿ ಬೆಳೆಗಳು?
ಹತ್ತಿ ಚೆನ್ನಾಗೈತೆ ರೀ, ಹೋದ ವರ್ಷನೂ ಚೆನ್ನಾಗಿತ್ತು ರೀ. ಬೆಳೆದು ಬೆಳೆದವ್ರಿಗೆ ಹೋದ ವರ್ಷ ಹತ್ತು ಕ್ವಿಂಟಲು ಹನ್ನೆರಡು ಕ್ವಿಂಟಲ್ ಬಂದದ, ಬೆಳ್ಳಾರ್ದವ್ರಿಗೆ ಒಂದು ಆರು ಕ್ವಿಂಟಲ್ ಹಂಗೆ ಬಂದದ.
ಹ್ಞೂ ಹ್ಞೂ
ಆದರೆ ಲೀಜ್ಗಳು ಜಾಸ್ತಿ ಆಗಿಬಿಟ್ಟವ್ರೆ, ಹಂಗಾಗಿ ಸ್ವಲ್ಪ ಹೊಡೆತ ಬೀಳಕ್ಕೆ ಹಚ್ಚದ.
ಹ್ಞೂ
ಫಸ್ಟಿಗೆ ಹನ್ನೆರಡು ಸಾವಿರ ಹತ್ತು ಸಾವಿರ ಲೀಜ್ ಇತ್ತು, ಈಗ ಇಪ್ಪತ್ತೈದು ಸಾವಿರ ಲೀಜ್ ಆಗಿಬಿಟ್ಟದ್ರಿ ಎಲ್ಲ.
ಹ್ಞೂ ಹತ್ತಿ ತೊಗರಿ ನೋಡಿದರೆ ಬೆಳೆ ಯಾವುದು ಒಳ್ಳೆಯದು ಅಂತ ಅನಿಸುತ್ತೆ ನಿಮಗೆ? ಯಾಕಂದರೆ ರಿಸ್ಕ್ ಇಲ್ಲದಂಥ ಬೆಳೆ, ಖರ್ಚು ಕಡಿಮೆ ಇರುವಂಥ ಬೆಳೆ ಅಂತಂದ್ರೆ ಯಾವುದು? ಹತ್ತಿ ತೊಗರಿ ಒಳಗೆ
ಈಗ ಪ್ರೆಸೆಂಟ್ ಅಂದರೆ ತೊಗರಿ ಪ್ರೆಸೆಂಟ್ ರೀ, ತೊಗರಿನೇ ಬೇಸಾಗ್ತಾರೆ.
ತೊಗರಿನೇ.
ಅದು ಬೆಳೆ ಚೆನ್ನಾಗಿ ಬಂದು ರೇಟ್ ಸಿಕ್ಕರೆ ಅದೇ ಬೇಸಾಗ್ತದೆ ರೀ.
ಹ್ಞೂ ಈಗ ತೊಗರಿ ನಿಮಗೆ ಲಾಭ ಗಿಟ್ಟಬೇಕಾಗಿತ್ತು ಅಂದರೆ ಕಡಿಮೆ ಅಂದ್ರೆ ರೇಟ್ ಎಷ್ಟು ಇರಬೇಕು ಮತ್ತು ಇಳುವರಿ ಕಡಿಮೆ ಅಂದರೆ ಎಷ್ಟು ಬರಬೇಕು ತೊಗರಿದು?
ಮ್ಯಾಕ್ಸಿಮಮ್ ಒಂದು ಆರು ಏಳು ಕ್ವಿಂಟಲು ತೊಗರಿ ಇಳುವರಿ ಬರ್ಬೇಕು ರೀ.
ಹ್ಞೂ
ಒಂದು ಎಂಟು ಸಾವಿರದನ ರೇಟ್ ಇರ್ಬೇಕು ರೀ.
ರೇಟ್ ಎಂಟು ಸಾವಿರಕ್ಕಿಂತ ಒಳಗೆ ಬರಬಾರ್ದು ರೇಟು, ಲಾಸ್ ಆಗತ್ತೆ.
ಎಂಟು ಸಾವಿರ ಎಂಟು ಸಾವಿರ ಒಳಗಿದ್ರೆ ಮತ್ತೆ ಲಾಸ್ ಆಗ್ತದೆ ರೀ. ಎಂಟು ಸಾವಿರ ಮೇಲೆ ಮೇಲ್ಪಟ್ಟಿದ್ರೆ ವರ್ಕೌಟ್ ಆಗ್ತದೆ ರೀ. ಹ್ಞೂ
ಹತ್ತಿ ಬೆಳೆ ಬಂದರೆ ಹತ್ತಿ ಬೆಳೆ ಕನಿಷ್ಠ ಇಳುವರಿ ರೈತರು ಎಷ್ಟು ತೆಗಿಬೇಕು, ಆಮೇಲೆ ಕನಿಷ್ಠ ಹತ್ತಿ ಬೆಳೆಗೆ ರೇಟ್ ಎಷ್ಟಿದ್ರೆ ಒಳ್ಳೆಯದು ರೈತರಿಗೆಲ್ಲ ಲಾಭ?
ಕನಿಷ್ಠ ಅಂದರೆ ನಿಮ್ಗೆ ಹತ್ತಿ ಒಂದು ಹನ್ನೆರಡು ಕ್ವಿಂಟಲ್ ಹದಿನೈದು ಕ್ವಿಂಟಲ್ ತನಕ ಬರ್ಬೇಕು ರೀ.
ಹ್ಞೂ
ಅದಕ್ಕೆ ಯಾಕಂದರೆ ಭಾಳ ಕೂಲಾಳಂದು ಭಾಳ ಜಡ ಆಗ್ಬಿಟ್ಟದ್ರಿ.
ಹೌದು.
ಅದು ಹತ್ತಿ ಬಿಡ್ಸಾಕ ಅದು ಭಾಳ ಇದಾಗ್ತದ್ರೆ, ಎಣ್ಣೆನೂ ಸ್ವಲ್ಪ ಜಾಸ್ತಿನೇ ಹೊಡ್ಸ್ಕೊಂಬೇಕಾಗ್ತದ.
ಹ್ಞೂ
ಹಂಗಾಗಿ ರೇಟನ್ನು ಮ್ಯಾಕ್ಸಿಮಮ್ ಹತ್ತು ಸಾವಿರ ಇರ್ಬೇಕು ರೀ ಹತ್ತಿಗೆ. ಹತ್ತು ಸಾವಿರಕ್ಕಂತ ಕಡಿಮೆ ಇದ್ದರೆ ಏನೂ ವರ್ಕೌಟ್ ಆಗಲ್ಲ ರೀ.
ಹ್ಞೂ ಹ್ಞೂ
ಈಗ ಏನಾಯ್ತು, ಹೋದ ವರ್ಷಲಿಂದ ಆರು ಸಾವಿರ ಏಳು ಸಾವಿರ ಆ ನಮೂನೆ ರೇಟ್ ಐತ್ರಿ. ಆ ರೇಟ್ ಇದ್ರೆ ರೇ ರೈತಗೆ ಏನೂ ಉಳಲ್ಲ ರೀ. ಹತ್ತು ಸಾವಿರ ಮ್ಯಾಕ್ಸಿಮಮ್ ಹತ್ತು ಸಾವಿರ ನಮ್ಗೆ ಗೌರ್ಮೆಂಟ್ ಕಡೆಯಿಂದ ಹತ್ತು ಸಾವಿರ ಬೆಂಬಲ ರೇಟ್ ಹತ್ತು ಸಾವಿರ ಫಿಕ್ಸ್ ಮಾಡಿ ಹತ್ತು ಸಾವಿರ ರೇಟ್ ಸಿಕ್ಕಿ ಒಂದು ಹತ್ತು ಕ್ವಿಂಟಲ್ಲಿಂದ ಹಿಡಿದು ಹದಿನೈದು ಕ್ವಿಂಟಲ್ ತನಕ ಬಂದರೆ ಏನನ್ನ ರೈತಗೆ ಉಳ್ತದೆ ರೀ, ಇಲ್ಲದ್ರೆ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ ಗುಲಾಬಿ ಕಾಯಿ ಕೊರಕ ಅಥವಾ ಪಿಂಕ್ ಬೋಲರ್ಮು ಹಾವಳಿ ಬರ್ತಾ ಇದೆ, ಜಾಸ್ತಿ ಆಗೋದ್ರಿಂದ ಇಳುವರಿ ಕಡಿಮೆ ಆಗ್ತಿದೆ ಅಂತ ಹೇಳ್ತಾರೆ. ಯಾಕೆ ಪಿಂಕ್ ಬೋಲರ್ಮ್ ಬರಾಕತ್ತು? ಅದರ ಹತೋಟಿ ಹೇಗೆ ಮಾಡಬೇಕು? ಬರಲಾರ್ದಂತೆ ಮಾಡ್ಬೇಕಾದ್ರೆ ನಿಮ್ಗೆ ಏನಾದರೂ ಐಡಿಯಾ ಸಿಕ್ಕಿದೆಯಾ?
ಐಡಿಯಾ ಸಿಕ್ಕಿದ್ರೆ ಯೂನಿವರ್ಸಿಟಿ ಕಡೆಯಿಂದ ನಮ್ಗೆ ಹೊಸಮನೆ ಸರ್ ಒಬ್ಬರು ರೀ, ಇವ್ರು ನಮ್ಮ ಶ್ರೀನಿವಾಸ್ ಸರ್ ಅಂತ ಇದ್ದಾರ, ನಮ್ಮ ಶ್ರೀನಿವಾಸ್ ಸರ್ ಅಂತ ಅವರು ಒಂದು ನಮ್ಮ ಮೇಲೆ ಇಲ್ಲಿ ಪ್ರಯೋಗನೂ ಮಾಡ್ಯಾರ.
ಹಾಂ
ಬೇರೆ ಕಂಪ್ನಿಗಳು ಕರ್ಕೊಂಬಂದು ನಮಗೆಲ್ಲ ಇದು ಮಾಡಕಚ್ಚಾರ.
ಹಾಂ
ಅವ್ರ ಕಡೆಯಿಂದನೂ ನಮ್ಗೆ ಮಾಹಿತಿ ಸಿಕ್ಕಕಚ್ಚದ್ರಿ. ಈಗ ಹೊಸ ತಂತ್ರಜ್ಞಾನದಿಂದ ಯಾವುದೋ ಒಂದು ವೈರಿಂದೊಂದು ಹೊಸದಾಗಿ ತಂದಾರ, ಅವು ಬೇರೆ ಟ್ಯೂಬ್ ಒಂದು ಮಾಡ್ಯಾರ.
ಹ್ಞೂ ಹ್ಞೂ
ಇವೆಲ್ಲ ಮಾಡಿದದಕ್ಕೆ ಸ್ವಲ್ಪ ಅನುಕೂಲ ಆಕಚ್ಚದ್ರಿ.
ಹ್ಞೂ
ಆದರೆ ಮೊದಲು ಯಾವುದಾದ್ರೂ ಮೊದಲು ಅಡ್ವಾನ್ಸ್ ಆಗಿ ಮಾಡಿದರೆ ಏನೇನೋ ಕೆಲಸ ಆಗ್ತಾರೆ. ನಾವು ಬಂದ ಮೇಲೆ ಮಾಡಿದ್ರೆ ಏನು ಉಪಯೋಗ ಇಲ್ಲ ರೀ.
ಹ್ಞೂ ಆಗೋದಿಲ್ಲ. ಹ್ಞೂ
ನಾವು ಅಡ್ವಾನ್ಸ್ ಆಗಿ ಏನನ್ನ ಹತೋಟಿ ತಗೊಂಡ್ರೆ ನಾವು ಇದಾಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಈಗ ಹತ್ತಿ ಬೆಳೆಗಳು, ತೊಗರಿ ಬೆಳೆಗಳು ಹೇಗಿದಾವೆ?
ಹ್ಞೂ
ಮೆಣಸಿನಕಾಯಿ ಬೆಳೆ ಅದು ಹೇಗಿದಾವೆ ಈ ಸಲ ಎಲ್ಲ ನಿಮ್ಮದು?
ಚೆನ್ನಾಗಿದಾವೆ ರೀ.
ಹ್ಞೂ
ಮಳೆನೂ ಸರಿಯಾಗಿ ಸಂಪೂರ್ಣ ಬೇಸಾಗದ ಈಗ ಸದ್ಯಕ್ಕೆ ಮಳೆ ರೀ ಚೆನ್ನಾಗಿದಾವೆ ರೀ.
ಹ್ಞೂ
ಫಸ್ಟ್ ಎಲ್ಲ ಇದು ಈಗ ಸದ್ಯಕ್ಕಂತೂ ಬೇಸಾಯಿದಾವೆ ರೀ ಎಲ್ಲ ಎಲ್ಲ ಬೆಳೆಗಳು.
ಹ್ಞೂ ಹ್ಞೂ ಏನೇನು ಗೊಬ್ಬರ ಹಾಕ್ತೀರಿ ಹತ್ತಿಗೆಲ್ಲ ತಾವು? ಮೇಲ್ ಗೊಬ್ಬರ ಬಿತ್ತುವಾಗ ಏನು ಹಾಕ್ತೀರಿ? ಮೇಲ್ ಗೊಬ್ಬರ ಎಷ್ಟು ಕೊಡ್ತೀರಿ? ಏನೇನು ಕೊಡ್ತೀರಿ ಹತ್ತಿಗೆಲ್ಲ, ಹತ್ತಿ ಬೆಳೆಗೆ?
ಫಸ್ಟಿಗೆ ಡಿ ಎ ಪಿ ಹಾಕ್ತೀವಿ ರೀ. ಡಿ ಎ ಪಿ ಎರಡು ಚೀಲಕ್ಕೆ ಒಂದು ಚೀಲ ಯೂರಿಯಾ ಕಲಸಿ ಫಸ್ಟಿಗೆ ಒಂದು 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 ಎರಡು ಚೀಲ ಡಿ ಎ ಪಿ ಹಾಕ್ತೀವಿ ರೀ ಹತ್ತಿ ಬೆಳೆ ಎಕ್ರೆ ಎಕ್ರೆಗೆ ಎರಡು ಎರಡು ಚೀಲ ರೀ.
ಎಕರೆಗೆ ಎಕರೆಗೆ ಹ್ಞೂ
ಆಮೇಲೆ ಮತ್ತೆ ಎಲ್ಲ ಕೋಟ ಮತ್ತು ಇಪ್ಪತ್ತು ಇಪ್ಪತ್ತು ಯೂರಿ ಮತ್ತು ಮ ಗ್ಯಾಪ್ ಒಂದು ಹದಿನೈದು ದಿನ ಇಪ್ಪತ್ತು ದಿನ ರೀ.
ಎಷ್ಟು ದಿವ್ಸಕ್ಕೆ ಅದು ಆಮೇಲೆ? ಹ್ಞೂ ಅಷ್ಟೇ.
ಹ್ಞೂ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟು ಮತ್ತೆ ಒಂದು ಸಲ ಹಾಕ್ತೀವಿ ರೀ.
ಹ್ಞೂ
ಒಟ್ಟು ನಾಲ್ಕು ಚೀಲಲ್ಲಿಂದ ಹಿಡಿದು ಆರು ಚೀಲ ತನಕ ಹಾಕ್ಬೇಕು ರೀ ಹತ್ತಿಗೆ.
ಹತ್ತಿಗೆ.
ಹ್ಞೂ, ಮೆಣಸಿನ್ಕಾಯಿಗೆ ಬಂತು ಒಂದು ಹದಿನೈದು ಚೀಲ ತನಕ ಇಡ್ಬೇಕಾಗ್ತಾರೆ ಗೊಬ್ಬರ ರೀ.
ಹ್ಞೂ ಗೊಬ್ಬರ ಹತ್ತಿಗೆ ಎಷ್ಟು ಖರ್ಚಾಗತ್ತೆ ಅಂದಾಜು? ಹತ್ತಿ ಬೆಳೆಗೆ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಿ?
ಹತ್ತಿಗೆ ನೋಡ್ರಿ ಹೇಳಕ್ಕೆ ಬರೋದಿಲ್ಲ, ಅದು ಎಣ್ಣೆ ಹೊಡ್ಸೋ ಒಂದೊಂದು ಸಲ ಹುಳ ಜಾಸ್ತಿ ಆವಳ ಜಾಸ್ತಿ ಆಗ್ಬಿಟ್ರೆ ಎಣ್ಣೆ ಜಾಸ್ತಿ ಜಾಸ್ತಿ ಹೊಡ್ಬೇಕಾಗ್ತದೆ.
ಹ್ಞೂ
ಹಂಗಾಗಿ ಹುಳದ ಮೇಲೆ ಡಿಪೆಂಡ್ ರೀ, ಸ್ವಲ್ಪ ಖರ್ಚುನು ಜಾಸ್ತಿ ಆಗ್ತದೆ ರೀ ಜಾಸ್ತಿ ಆಗ್ತದೆ.
ತೊಗರಿಗೆ ಅಷ್ಟು ಖರ್ಚು ಬರಲ್ಲಲ್ಲ?
ತೊಗರಿ ಕಡಿಮೆ ಬರ್ತದೆ ರೀ, ಹತ್ತಿಗನ್ನ ತೊಗರಿ ಕಡಿಮೆ ಬರ್ತದೆ ಜ ಖರ್ಚು.
ಹ್ಞೂ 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 ಹೇಗೆ ಮಷಿನ್ ಕಟ್ಟಿಂಗ್ ಅದು ಹೆಂಗೆ ಮಾಡ್ತಾರೆ ಈಗೆಲ್ಲ ತೊಗರಿಯನ್ನು ಒಂದೊಂದು ಎಕರೆಗೆ?
ತೊಗರಿ ಅಂತ ಮಿ ತೊಗರಿ ಮಿಷಿನ್ ಕಟ್ಟಿಂಗ್ ರೀ, ಎಕ್ರೆಗೆ ಹದಿನೈದು ನೂರು ಹಂಗೆ ಮಾಡಕ್ಕೆ ರೀ ಒಂದು ಎಕ್ರೆಗೆ.
ಎಷ್ಟು ಚಾರ್ಜ್ ಮಾಡ್ತಾರೆ? ಹ್ಞೂ ಹ್ಞೂ
ಆ ಮಿಷಿನ್ ಬಂದದ್ಕೆ ತೊಗರಿಗೆ ಅನುಕೂಲ ಆಗದ, ಇಲ್ಲಕ್ರೆ ಅದು ಕೊಯ್ಯೋದು ಕೂಲರ್ ಕೂಲಾಳ್ ಕೂಡ ಮಾಡಿಸ್ಬೇಕಂದ್ರೆ ಅದು ಕಷ್ಟ ಆಗದ.
ಕಷ್ಟ ಆಗ್ಬಿಡ್ತೈತೆ.
ಯಾರು ಬಂದು ಕಣ ಮಾಡೋರು ಇಲ್ರಿ ಈಗ ಸದ್ಯ ಕಾಲಕ್ಕೆ.
ಹೌದು ಹೌದು ಹೌದು.
ಅದು ಮಿಷಿನ್ ಕೂಡ ಕಟಾವಾದದಕ್ಕೆ ತೊಗರಿಗೆ ಹೋಗಕ್ಕೆ ಹಚ್ಚಿವ್ರಿ ಅದು ರೀ.
ಹ್ಞೂ ಈಗ ತೊಗರಿ ಹೊಟ್ಟದು ಭಾಳ ಚಲೋ ಅಂತ ಹೇಳ್ತಾರೆ. ಹೇಗೆ ನೀವು ಮಷಿನ್ ಕಟ್ಟಿಂಗ್ ಆದ್ರೆ ಎಲ್ಲ ಬರುತ್ತಾ, ಸಿಗ್ತದೆ ನಿಮ್ಗೆ ಹೊಟ್ಟದು?
ಬರಲ್ಲ ರೀ ಬರಲ್ಲ ರೀ, ಎಲ್ಲ ನೆಲದ ಫಲ ಆಗ್ತದೆ ರೀ.
ಹ್ಞೂ
ನೆಲದ ಫಲ ಆಗಿದ್ರು ನಾವು ಏನನ್ನ ರೂಟ ಹೊಟ್ರೆ ಹೊಡ್ಕೊಂಬಿಟ್ರೆ ಹೊಲಕ್ಕೆ ಸತ್ವ ಆಗ್ತದೆ ರೀ.
ಚಲೋ ಗೊಬ್ಬರ ಆಗ್ಬಿಡ್ತದೆ.
ಸ್ವಲ್ಪ ಮಂದಿ ಏನು ಮಾಡ್ತಾರೆ, ಬೆಂಕಿ ಹಚ್ಚಕ್ಕೆ ಹಚ್ಚಾರ, ಅದೊಂದು ಪೊರಪಟ್ಟು ಮಾಡಕ್ಕೆ ಹಚ್ಚಿವಿ.
ಹೌದೌದು
ಆ ಬೆಂಕಿ ಹಚ್ಚಲಾರ್ದ ಹಂಗಾದ್ರೆ ಸ್ವಲ್ಪ ರೂಟ ಹೊಟ್ರೆ ಏನಾನ ಮಾಡ್ಕೊಂಬಿಟ್ರೆ ಒಳಗೆ ಭೂಮಿಗೆ ಕಲಿಸ್ಬಿಟ್ರೆ ಸ್ವಲ್ಪ ಸತ್ವ ಆಗ್ತಾರೆ.
ಹೌದು. ಹ್ಞೂ ನೀವು ರೋಟೋವೇಟರ್ ಹೊಡಿತೀರ ಅಥವಾ ನೀವು ಬೆಂಕಿ ಹಚ್ತೀರ?
ಏ ನಾವು ರೂಟ ಹೊಟ್ರೆ ಹೊಡ್ತೀವಿ ಸರ್.
ಹ್ಞೂ
ನಾವು ಹತ್ತಿನೂ ಕಟಾವು ಮಾಡೋದು ಇದೇ ಹೆಂಗೆ ವೆಂಕಟೇಶ್ ರೆಡ್ಡಿ ಅಂತವ್ರು ನಮ್ಮ ಒಂದು ಮಿಷಿನ್ ತಂದಾರ.
ಹ್ಞೂ
ಹತ್ತಿನ ಮಿಷಿನ್ ಕೂಡ ನಾವು ಕಟಾವು ಮಾಡಿ ಭೂಮಿ ಕಲಿಸ್ಬಿಡ್ತೀವಿ.
ಹ್ಞೂ
ರೈತರೊಂದು ತಿಳ್ಕೊಬೇಕಂದ್ರೆ ಈ ಬೆಂಕಿ ಹಚ್ಚೋದೊಂದು ಚೇಂಜ್ ಮಾಡಿ ಈ ಹೊಲಕ್ಕೆ ಅದನ್ನು ರೂಟ್ ಔಟ್ ಟೈಪ್ ಮಾಡಿ ಹೊಲಕ್ಕೆ ಕಲಿಸಿದ್ರೆ ಭೂಮಿಗೆ ಸತ್ವ ಆಗ್ತದ, ನಮಗೆ ಪೊಲ್ಯೂಷನ್ ಆಗ್ಲಾರ್ದಂಗೆ ಇರ್ತದಂತ ನಮ್ಮ ಅನಿಸಿಕೆ ಸರ್.
ಹೌದು. ಭಾಳಷ್ಟು ರೈತರು ಎಲ್ರಿ ನಮಗೆ ರೋಟೋವೇಟರ್ ಸಿಗಲ್ಲ, ಕಾಸ್ಟ್ಲಿ ಆಗತ್ತೆ, ಎಕರೆಗೆ ಮತ್ತೆ ಅದಕ್ಕೆ ಖರ್ಚು ಮಾಡಬೇಕು ಅಂಥೇಳಿ ಈಸಿ ವೇಗಳನ್ನು ಹುಡುಕಿಬಿಟ್ಟು ಬೆಂಕಿ ಹಚ್ತಿರ್ತಾರೆ. ನೀವು ರೋಟೋವೇಟರ್ ಅದು ಹೆಂಗೆ ವ್ಯವಸ್ಥೆ ಮಾಡ್ಕೊಂಡಿರಿ?
ಅದಕ್ಕೆ ಇದಕ್ಕೆ ಒಂದು ಡಬಲ್ ಆಗ್ಬೋದು ರೀ. ಅದು ಅದು ಈಗ ಏಳು ಕತ್ತಿರಿ ಕುಂಟಿ ಹೊಡೆದು ಪಲ್ಗಾರ್ ಕೂಡ ದೊಬ್ಬಿ ಬೆಂಕಿ ಹಚ್ಚಾಕ ಒಂದು ಎಂಟುನೂರು ರೂಪಾಯಿ ತಗೊಂತಾರೆ ರೀ.
ಹಾಂ
ಇದಕ್ಕೆ ಒಂದು ಹದಿನೈದು ನೂರು ತಗೊಂಬಕಚ್ಚಾರ ಎಕರೆಗೆ.
ಹಾಂ ಹಾಂ
ಆವಿಲ್ಲ ನಮಗೆ ಭೂಮಿಗೆ ಸತ್ವವಾಗ್ತದಲ್ಲ, ಸತ್ವವಾಗ್ತದೆ ನಮಗೆ ಮುಂದೆ ಭವಿಷ್ಯತ್ನಾಗ ಪೊಲ್ಯೂಷನ್ ಆಗ್ಲಾರ್ದ.
ಭೂಮಿಗೆ ಸತ್ವ ಆಗತ್ತೆ. ಹೌದು ಹೌದು ಆಗದ.
ತಿಳುವರ್ಕ್ಲಿಂದ ಮಾಡಿದ್ರೆ ಏನಲ್ಲ ಸರ್, ಡಬಲ್ ಖರ್ಚಾದ್ರೂ ಹೊಲಕ್ಕೆ ಸತ್ವ ಆಗ್ತಂತ ನನ್ನ ಅನಿಸಿಕೆ.
ಹೌದು ಹೌದು ಹೌದು. ಹ್ಞೂ ಹತ್ತಿಯನ್ನು ಬಿಡಿಸಿದ ತಕ್ಷಣ ಅದನ್ನು ರೋಟೋವೇಟರ್ ಹಾಕಿಬಿಡ್ತೀರಿ ಅಥವಾ ಹೆಂಗೆ ಮಾಡ್ತೀರಿ?
ಹಾಂ,
ಗಳೆ ಹೊಡಿತೀರಿ ಅಥವಾ ಹೇಗೆ ಮಾಡ್ತೀರಿ?
ಅದೇ ರೀ, ನಮ್ಮ ನಾವಂತೂ ಶೆಡ್ರಿಲ್ ಶೆಡ್ರಿಲ್ ಅಂತ ಹೊಸ ಟೆಕ್ನಿಕ್ ಬಂದದ್ರಿ, ಶೆಡ್ಡರ್.
ಶೆಡ್ಡರ್. ಹಾಂ
ಅದನ್ನು ತಗೊಂಡೋಗಿ ನಾವು ಹತ್ತಿ ಎಲ್ಲ ತೆಗೆದ ಮೇಲೆ ಇಮಿಡಿಯೇಟ್ಲಿ ಅದು ನಾವು ಅದನ್ನು ಹೊಡೆದು ಬಿಟ್ರೆ ನಿಮ್ಮ ವೀಡಿಯೋ ಐತ್ರಿ ನಮ್ಗೆ, ನಮ್ಮ ಹತ್ರ ನಿಮ್ಮ ಯಾವಾಗ ಬಂದಾಗ ನಿಮ್ಗೆ ಬೇಕಂದ್ರೆ ಹಾಕ್ತೀನಿ.
ಹಾಂ ಹೇಗೆ ಅದೆಲ್ಲ ಪುಡಿ ಪುಡಿ ಮಾಡಿಬಿಡ್ತದ?
ಪುಡಿ ಪುಡಿ ಮಾಡ್ತದ್ರಿ, ಪುಡಿ ಪುಡಿ ಎಲ್ಲ ಮಣ್ಣಿನ ರೇಟ್ ಮಿಕ್ಸ್ ಆಗಿಬಿಡ್ತದ್ರಿ.
ಪುಡಿ ಪುಡಿ ಮಾಡ್ತದ, ಮಣ್ಣಿನ ಜೊತೆ ಮಿಕ್ಸ್ ಆಗತ್ತೆ,
ಆಮೇಲೆ ನಾವು ಈ ಮೂರು ನೇಗಿಲನ್ನಾಗಲಿ ಎರಡರ ನೇಗಿಲನ್ನ ಹಾಕೊಂಬಿಟ್ರೆ ಎಲ್ಲ ಭೂಮಿಯಾಗ ಕಲ್ತು ಬಿಡ್ತದ್ರಿ.
ಕಲತು ಬಿಡ್ತದ.
ಹ್ಞೂ, ತೊಗರಿನೇ ಹಂಗೆ ಮಾಡ್ಬೋದು ರೀ.
ತೊಗರಿನೂ ಹಾಗೆ ಮಾಡ್ತೀರಿ? ಹ್ಞೂ ಹ್ಞೂ ಹೇಗೆ ನಿಮ್ಮದೆಲ್ಲ ಭೂಮಿ ಮೂವತ್ತು ಎಕರೆ ಸ್ವಂತ ಭೂಮಿ ಇದೆ, ಅದಕ್ಕೆಲ್ಲ ಗೊಬ್ಬರ ಗಿಬ್ಬರ ತಿಪ್ಪೆ ಗೊಬ್ಬರ ಅದೆಲ್ಲ ಮಾಡ್ಕೊಳಕ್ಕೆ ಅದು ಏನು ದನಗಳ ಸಾಕಾಣಿಕೆ ಅದು ಮಾಡಿರಿ?
ಹ್ಞೂ, ಹಂಗೆ ಮಾಡ್ಬೋದು. ದನಗಳು ಸಾಕನಿಲ್ರಿ ಸರ್, ಸುಳ್ಳು ಯಾಕೆ ಹೇಳ್ಬೇಕು, ದನಗಳು ಎಲ್ಲ ಕಡಿಮೆ ಆಗ್ಯಾವ ರೀ.
ಹಾಂ,
ಫಸ್ಟ್ ಫಸ್ಟ್ ಕಾಲಕ್ಕಿತ್ತು ಈಗ ಆಳಂದು ಪ್ರಾಬ್ಲಮ್ ಆಗಿ ದನ ಸಾಕೋದು ಆಗೋಲ್ದು.
ಆಗಲ್ಲ.
ಸಾಕಿದ್ರೆ ಬೇಸ್ರಿ, ಕನಿಷ್ಠ ಮನೆ ಪೂರ್ತಿ ಹಾಲು ಹಾಲಿನ ಸಲುವಾಗನ ಒಂದು ಆಕಳನ್ನ ಯಾವ್ದನ್ನ ಕಟ್ಕೊಂಡ್ರೆ ಬೇಸ್ ಅಂತ ಅನ್ಸಕಚ್ಚದ್ರಿ. ಪ್ಯೂರ್ ಹಾಲು ಸಿಗವಲ್ವು ಎಲ್ಲಿ ನೋಡಿದ್ರೆ ಎಲ್ಲ ಪ್ಯಾಕೆಟ್ ಹಾಲು ಕುಡಿದು ರೋಗಗಳು ಬರಕಚ್ಚವ.
ಹೌದೌದು, ಪಾಕೆಟ್ ಹಾಲು ಎಲ್ಲ ಮಿತಾವೆ. ಹೌದು.
ಪ್ರತಿ ಮನೆಗೆ ಒಂದು ಆಕಳನ್ನ ಹಸುವನ್ನ ಕಟ್ಕೊಂಡ್ರೆ ಅದು ಒಳ್ಳೇದ್ರಿ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಹೇಗೆ ಮತ್ತು ತಿಪ್ಪೆ ಗೊಬ್ಬರ ಅದು ಖರೀದಿ ಮಾಡ್ತೀರಾ ಅಥವಾ ಹೇಗೆ ಬರೀ ಸರ್ಕಾರಿ ಗೊಬ್ಬರ ಮೇಲೆ ಒಕ್ಕಲ್ತನ?
ತಿಪ್ಪೆ ಗೊಬ್ಬರ ಅಂತೂ ಸಿಗಲ್ಲ ಆಗ್ಯದ್ರಿ. ಕುರಿ ತಪ್ಸಕಚ್ಚವ್ರಿ, ಕುರಿಯವ್ರು ಬರ್ತಾರ ನಮ್ಗೆ, ಹತ್ತಿ ಹೊಲಗಳು ಮೇಯ್ಸಕ್ಕಂತ ಬರ್ತಾರ್ರಿ.
ಹಾಂ.
ಹತ್ತಿ ತೊಗರಿ ಹೊಲ್ಸ ಮೇಯ್ಸಕ್ಕೆ ಬರ್ತಾರೆ. ಅವ್ರಿಗೆ ದಿವಸ ಸಾವಿರ ರೂಪಾಯಿ ಐದುನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿ ತನಕ ತಿಪ್ಪ ಒಂದು ನೈಟ್ ತಬ್ಬಕ್ಕಂತ ಕೊಡ್ತೀವಿ ರೀ.
ಹ್ಞೂ
ಹಂಗಾಗಿ ಹೊಲ ತುಂಬ ನಾವು ಕುರಿ ಗೊಬ್ಬರ ಮಾತ್ರ ಹಾಕ್ಸ್ತೀವಿ ರೀ ನಾವು ನಮ್ಮ ತಿಳಿದ ಮಟ್ಟಕ್ಕೆ.
ಹ್ಞೂ
ಹ್ಞೂ
ಈಗ ಹತ್ತಿಯಲ್ಲಿ ತಾವು ಹೇಳಿದ್ರೆ ಪಿಂಕ್ ಬೌಲರ್ನು ಸಾಕಷ್ಟು ಈಗ ಇತ್ತೀಚೆಗೆ ಒಂದು ತ- ತಂತ್ರಜ್ಞಾನ ಬಂದಿದೆ, ಅನುಕೂಲ ಆಗಿದೆ ಅಂತಕ್ಕಂಥ ವಿಚಾರ. ನಿಮಗೆ ಪಿಂಕ್ ಬೌಲರ್ಮ್ ಈ ಸಲ ಹೋದ ವರ್ಷದ ಎಲ್ಲ ಹಾವಳಿ ಕಡಿಮೆ ಆತಾ?
ಕಡಿಮೆ ಆಯ್ತು ರೀ, ಹೋದ ವರ್ಷದಿಂದ ಕಡಿಮೆ ಆದ್ರಿ.
ಹ್ಞೂ
ಹೋದ ವರ್ಷ ಏನಂತ ಎಫೆಕ್ಟ್ ಆಗಿಲ್ಲ ರೀ ಯಾರಿಗೆ, ರೈತರಿಗೆ ಪಿಂಕ್ ಬೋಲ್ವರ್ಮ್ ಬಗ್ಗೆ ಎಲ್ಲರಿಗೂ ಬ ಇಳುವರಿ ಬೇಸ್ ಬಂದದ.
ಹ್ಞೂ
ಮತ್ತು ಈ ವರ್ಷ ಹೆಂಗಿರ್ತದ ಗೊತ್ತಿಲ್ಲ ರೀ. ಅದಕ್ಕೆ ಅಡ್ವಾನ್ಸ್ ಎಣ್ಣೆಗಳು ಬಂದವ್ರಿ
ಯಾವಾಗ ನಿಮ್ಮ ಅನುಭವದಲ್ಲಿ ಪಿಂಕ್ ಬೌಲರ್ಮ್ ಯಾವಾಗ ಚಾಲು ಆಗುತ್ತದ? ಹತ್ತಿ ಬೆಳೆ ಯಾವ ಸ್ಟೇಜಲ್ಲಿ ಚಾಲು ಆಗುತ್ತಾ?
ನೋಡ್ರಿ. ಈಗ ಅದು ಬಿ ಟಿ ಹತ್ತಿಗೆ ಈಗ ತೊಂಬತ್ತು ದಿವ್ಸದಾಗ ಅದು ಬಿ ಟಿ ಪವರ್ ಅಂತ ಇದಾಗ್ತದೆ ರೀ.
ಹ್ಞೂ
ಆಮೇಲೆ ಇನ್ನು ಅದು ಚಾಲು ಮಾಡ್ತದೆ, ಕಡಿಮೆ ಆಗ್ತದೆ, ಆಮೇಲಿಂದ ಚಾಲು ಆಗ್ತದೆ ರೀ.
ಬಿ ಟಿ ಪವರ್ ಕಡಿಮೆ ಆಗತ್ತದ. ಹ್ಞೂ
ಹಂಗಾಗಿ ಮೊದಲು ಅಡ್ವಾನ್ಸಾಗಿ ಅದಕ್ಕೆ ಟೆಕ್ನಿಕಲ್ ಎಣ್ಣೆ ಬಂದವ, ಅವು ಮೊದಲು ಮೊದಲೇ ಒಂದು ಸಿಂಪಡಣೆ ಮಾಡ್ಕಂದ್ರೆ ನಮ್ಗೆ ಕಡಿಮೆ.
ನೀವು ಏನಾದರೂ ಈ ಬಲೆಗಳನ್ನು ಹಾಕೋದು ಮಾಡ್ತೀರೋ ಅಥವಾ ಸ್ಟಾ ಸ್ಟಾರ್ಟಿಂಗಿನ ಸಿಂಪರಣೆ ಚಾಲು ಮಾಡ್ತೀರಾ?
ಎಲ್ಲೆಲ್ಲ ಬಲಿಗಳು ಮಾಡಕಚ್ಚವ್ರಿ. ಈಗ ನಮ್ಗೆ ಯೂನಿವರ್ಸಿಟಿಗಳಿಂದ ಮೊನ್ನೆ ಅವರು ತಂತ್ರಜ್ಞಾನದಿಂದ ಮೋಹ ಮೋಹದ ಬಲೆಗಳು ಹಾಕಿವ್ರಿ.
ಮೋಹಕ ಬಲೆಗಳಂತ ಹೇಳಿ.
ಎಕರೆಗೆ ಒಂದು ಐದು ಹಾಕಿವ್ರಿ ಆಲ್ರೆಡಿ ಸದ್ಯ ನಾವು ಹಾಕಿವ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಮಂದಿ ಹಾಕ್ಯಾರ, ಸ್ವಲ್ಪ ಮಂದಿ ಹಾಕಿಲ್ಲ. ಹಾಕಂದ್ರೆ ಅದು ನಮ್ಗೆ ಅದ್ರಾಗ ರೆಕ್ಕೆ ಹುಳು ಅಂತ ಬರ್ತಾವ್ರಿ, ಅವು ಬಿದ್ದರೆ ನಮ್ಗೆ ಇದು ನಮ್ಮ ಹೊಲ್ದಾಗ ಎಷ್ಟು ಪ್ರಮಾಣದಾಗ ನಮ್ಗೆ ಎಫೆಕ್ಟ್ ಆಗ್ತದಂತ ನಮ್ಗೆ ಗುರ್ತಾಗ್ತದೆ ರೀ.
ಹೌದು. ಹ್ಞೂ ಹ್ಞೂ
ಅದೊಂದು ನೋಡ್ಕೋಬೋದು ರೀ. ಆ ಮೋಹ ಬಲಿಗಳು ಹಾಕಿದ್ರೆ ಅದೊಂದು ನಮ್ಗೆ ಉಪಕಾರ ಆಗ್ತದೆ ರೀ.
ಹ್ಞೂ ನೀವು ಸ್ಟಾರ್ಟಿಂಗ್ ಹತ್ತಿಗೆ ಎಣ್ಣೆ ಯಾವುದು ಪ್ರಾರಂಭ ಮಾಡ್ತೀರಿ? ಈಗ ಫಸ್ಟ್ ಸ್ಪ್ರೇ ಅಂತಂದ್ರೆ ಹತ್ತಿ ಬೆಳೆಗೆ ಯಾವ ಎಣ್ಣೆ ಆಯ್ಕೆ ಮಾಡ್ಕೋತೀರಿ?
ಫಸ್ಟ್ ಫ್ರೇ ಅಂದ್ರೆ ಎಲ್ಲರೂ ಆರು ತಿನ್ನು ಓಕ್ರಾನ್ ಅಂತ ಹಳೆ ಕಾಲ ಅದೇ ಓಡ ಓಡಕಚ್ಚಾರ್ರಿ. ನಾವು ಈಗ ಚೇಂಜ್ ಆಗ್ಬೇಕ್ರಿ. ಆರು ತಿನ್ನು ಓಕ್ರಾನ್ ಏನು ಕೆಲಸ ಮಾಡಲ್ರಿ.
ಹಾಂ
ಈಗ ಹೊಸ ಹೊಸ ಟೆಕ್ನಿಕಲ್ ಬಂದವ್ರಿ, ಎಲ್ಲ ಚಲೋ ಚಲೋ ಎಣ್ಣೆನೇ ಬಂದವ.
ಹಾಂ
ರೇಟ್ ಅಂತೂ ಸ್ವಲ್ಪ ಕಾಸ್ಟ್ಲಿ ಹಾಕಚ್ಚವ್ರಿ. ಕಂಪ್ನಿಯವ್ರಂತೂ ಇಚ್ಛೆ ಪ ಇಚ್ಛೆ ಬಂದಂಗೆ ಈ ವರ್ಷದ ರೇಟ್ ಮುಂದಕ್ಕೆ ಇರೋದಿಲ್ಲ ರೀ, ಮುಂದಕ್ಕೆ ಇದ್ದದ್ದು ಇನ್ನೊಂದಕ್ಕೆ ಜಿ ಎಸ್ ಟಿ ಅಂತಾರೆ, ಆ ಎಸ್ ಟಿ ಅಂತಾರೆ, ಎಲ್ಲ ಹಾಕಿ ನಮ್ಮ ಮೇಲೆ ರೈತರ ಮೇಲೆ ಎಲ್ಲ ಇಷ್ಟು ಉದ್ದ ಹಾಕಕಚ್ಚಾರ್ರಿ.
ಹ್ಞೂ
ರೇಟ್ ಅಂತೂ ಇಚ್ಚಂಗೆ ಅವ್ರು ಇಚ್ಛೆ ಬಂದಂಗೆ ಹಾಕಂದ್ ಒಂದು ಲೀಟ್ರ್ ಹೇಳ ನಿನ್ನೆ ನಂಬಿದ್ರೆ ನಂಬಿಲ್ಲ, ನಿನ್ನೆ ಎಕರೆಗೆ ಹದಿನೈದು ನೂರು ರೀ.
ಹ್ಞೂ
ಒಟ್ಟು ಒಂದು ಲೀಟ್ರು ಏಳು ಸಾವಿರದ ಐನೂರು ರೂಪಾಯಿ ರೀ.
ಹ್ಞೂ ಏಳು ಸಾವಿರದ ಐದುನೂರು.
ಐನೂರು ರೂಪಾಯಿ ಐದು ಐದು ಎಕರೆ ಓಡಂತ ಕೊಟ್ಟೇನ್ರಿ ಕಂಪ್ನಿಯವನು. ಅದು ಹೊಡೆದೀವಿ ನೋಡ್ರಿ, ನೋಡಿದ್ರೆ ರಿಸಲ್ಟ್ ಏನು ಬೇಸಾದ್ರಿ.
ಹ್ಞೂ
ರಿಸಲ್ಟ್ ಏನು ಚೆನ್ನಾಗೈತ, ರೇಟ್ ಮಾತ್ರ ಕಂಡಂಗೆ ರೇಟು ಕಂಡಂಗೆ ರೇಟು.
ಕಂಡಂಗ ರೇಟ್ ಅದಾವ.
ಗೊಬ್ಬರ ಅಂಗಡಿದವ್ರದಂತೂ ಇಚ್ಚಂಗೆ ಅವ್ರು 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 ಹೇಳ್ದಂಗೆ ನಾವು ಕೇಳಂಗೆ ಪರಿಸ್ಥಿತಿ ಬಂದದ. ಬೇವಿನ ಹಣ್ಣು ಮಾತ್ರ ಒಂದು ನಾವು ಯೂಸ್ ಮಾಡ್ಕೊಂಡ್ರೂ ಉಪಯೋಗ ಆಗ್ತಾರೆ. ಬೇವಿನ ಹಣ್ಣು ಹೊಡೆದ್ರೆ ಬೇಸ್ರಿ.
ಹ್ಞೂ
ಎಕರೆಗೆ ಒಂದು ಅರ್ಧ ಲೀಟ್ರು ಪತ್ತಿ ಎಣ್ಣೆದಾಗ ನಾವು ಕಲ್ಸಾಕಂದ್ರೂ ಉಪಯೋಗ ಆಗ್ತಾವೆ ರೀ.
ಈಗ ಸುಬ್ರಹ್ಮಣ್ಯವ್ರು ನೋಡ್ರಿ, ಐವತ್ತು ಎಕರೆ ಭೂಮಿ ಅಂತಂದರೆ ಮನೆಯಲ್ಲಿ ಒಕ್ಕಲ್ತನ ಮಾಡೋರು, ಟ್ಯಾಕ್ಟರ್ಗಳು, ಅಥವಾ ಏನಾರು ಇಟ್ಕೊಂಡಿರ ಅಥವಾ ಎಲ್ಲ ಬಾಡಿಗೆನ?
ಬಾಡಿಗೆ ಅಲ್ರಿ, ಸ್ವಂತ ಟ್ಯಾಕ್ಟ್ರ್ ಇದಾವೆ ರೀ. ಹ್ಞೂ, ಸ್ವಂತ ಟ್ಯಾಕ್ಟ್ರ್ ಇದಾವೆ ರೀ, ನಾವೇ ಮಾಡ್ಕೊಂತೀವಿ.
ಸ್ವಂತ ಟ್ರ್ಯಾಕ್ಟರ್. ಹಾಂ,
ನಮ್ಮ ಡ್ರೈವರ್ನು ಇಲ್ರಿ, ನಾವೇ ಸ್ವಂತ ನಾವು ನಾವೇ ಓಡಿಸ್ಕೊಂತೀವಿ ರೀ.
ನೀವೇ ಸ್ವಂತ. ಎಷ್ಟು ಜನ ಅದಿರಿ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆಲ್ಲ?
ಒಂದು ಆಳು ಐತ್ರಿ ನನಗೆ, ಅವ್ನು ನೀರು ಕಟ್ಟಕ್ಕೆ ಮೆಡ್ಸಿನ ಗಿಡಕ್ಕೆ ನೀರು ಕಟ್ಟಕ್ಕೆ ಅಷ್ಟೇ ಉಪಯೋಗ ಆಗ್ತಾನೆ ರೀ ಅವನು.
ಹಾಂ ಹಾಂ,
ಈಗ ಉಳಿದಿದ್ದೆಲ್ಲ ಈ ಮೆಡ್ಸಿನ ಗಿಡಕ್ಕಾಗಲಿ, ತೊಗರಿಗಾಗಲಿ, ಕಡ್ಲೆಗಾಗಲಿ, ಹತ್ತಿಗಾಗಲಿ, ಯಾವುದನ್ನ ಆಗಲಿ ಟ್ಯಾಕ್ಟ್ರ್ ರೀ.
ಟ್ಯಾಕ್ಟ್ರ್.
ಟ್ಯಾಕ್ಟ್ರ್ ಬಿಟ್ಟು ಇನ್ನೊಂದಿಲ್ಲ ರೀ.
ಹಾಂ,
ಅದರಲ್ಲೇ ಎಣ್ಣೆ ಹೊಡ್ತೀವಿ, ಅದರಲ್ಲೇ ಕುಂಟೆ ಹೊಡ್ತೀವಿ, ಅದರಲ್ಲೇ ಗೊಬ್ಬರ ಬಿತ್ತೀವಿ ರೀ.
ನೀವೇ ಒಬ್ಬರೇ ಹೊಡಿತೀರಿ ಟ್ಯಾಕ್ಟ್ರು?
ನಾನು ಹೊಡ್ತೀನಿ ರೀ, ನಾನೇ ಸ್ವಂತ ಹೊಡ್ತೀನಿ ರೀ.
ನೀವೇ ಸ್ವಂತ?
ನಮ್ಮ ಯಾವಾಗ ನಾನು ಆರಾಮಿಲ್ದಾಗ ಯಾರನ್ನ ಡ್ರೈವರ್ನ ಇಟ್ಕೊಂತೀವಿ ರೀ, ಅಷ್ಟು ಬಿಟ್ಟಿಲ್ಲ.
ಹಾಂ, ಅಷ್ಟೇ. ಅಂದ್ರೆ ಐವತ್ತು ಎಕರೆ ನೀವು ಒಬ್ಬರೇ ನಿರ್ವಹಣೆ ಮಾಡ್ತೀರಿ?
ಮನೆ ಒಬ್ಬರೇ ಮಾಡ್ತೀವಿ ರೀ, ಮಾಡ್ತೀವಿ ರೀ.
ಒಬ್ಬರೇ ಮಾಡ್ತೀರಿ. ಹೇಗೆ ನಿಮಗೆ ಐವತ್ತು ಎಕರೆ ನಿರ್ವಹಣೆ ಮಾಡೋದು ಕಷ್ಟ ಅನಿಸೋದಿಲ್ವಾ ಅಥವಾ ಖುಷಿಯಿಂದ ಮಾಡ್ತೀರಾ?
ಕಷ್ಟ ಖುಷಿ ನಮ್ಗೆ ಭೂಮಿ ಮೇಲೆ ಇಂಟ್ರೆಸ್ಟ್ ಇದ್ದು, ಅದ್ರ ಮೇಲೆ ಭೂಮಿ ತಾಯಿ ಮೇಲೆ ನಮ್ಗೆ ಇಂಟ್ರೆಸ್ಟ್ ಇದ್ದದಕ್ಕೆ ನಾವು ಒಕ್ಕಲ್ದಾಗನೇ ರೀ.
ಹಾಂ,
ಇಲ್ಲಗ್ರಿ ಯಾವುದೇ ವ್ಯಾಪಾರಕ್ಕೆ ಯಾವ್ದನ್ನ ಇನ್ನೊಂದು ಯಾವ್ದಕ್ಕನ ಯಾವ್ದಕ್ಕನ ಓದ್ತಿದ್ದು ರೀ. ನಮ್ಮ ಅದಕ್ಕೆ ಇಂಟ್ರೆಸ್ಟ್ ಇದ್ದದಕ್ಕೆ ಇದ್ರಾಗೆ ಬಿದ್ದು ಇದ್ರಾಗೆ ಇದ್ರಾಗೆ ಮಣ್ಣಾಗ್ಬೇಕು ಲಾಸ್ಟಿಗೆ.
ಇಲ್ಲಿ ನೋಡ್ರಿ, ಎಲ್ಲ ರೈತರು ಭಾಳಷ್ಟು ಎಲ್ಲ ಲಾಭ ಪಡ್ಕೊಂಡವ್ರು. ಒಕ್ಕಲ್ತನ ಇಲ್ರಿ, ಏನು ಒಕ್ಕಲ್ತನ, ಭಾಳಷ್ಟು ನಮಗೂ ಆಸಕ್ತಿ ಇತ್ತು, ಪ್ರೀತಿ ಇತ್ತು, ಭೂಮಿ ಭಾಳ ನಂಬಿದ್ದು ನಾವು ಅನ್ನುವಂಥ ರೈತರು ಸದ್ಯಕ್ಕೆ ಈಗ ಭೂಮಿ ಬಿಟ್ಟು ಲೀಸ್ ಕೊಟ್ಟು ಹೋಗ್ತಿದಾರೆ. ಆದರೂ ಕಷ್ಟ ಅನ್ಸೋದಿಲ್ಲ ಒಕ್ಕಲ್ತನ?
ಕಷ್ಟ ಏನಿಲ್ಲ ರೀ, ಕಷ್ಟ ಅಂದ್ರೆ ಏನಿಲ್ಲ, ಇದು ಎಲ್ಲ ಚೇಂಜ್ ಹಾಕಚ್ಚದ್ರಿ.
ಏನಿಲ್ಲಲ್ಲ.
ನಾವು ಮತ್ತೆ ನಾವು ಆಸೆ ದೊಡ್ಡ ಆಸೆಗೆ ಹೋಗ್ಬಾರ್ದು ರೀ.
ಹ್ಞೂ ಹ್ಞೂ
ಲಿಮಿಟೆಡ್ ನೂರು ಎಕರೆ ಮಾಡೋದೇನು ಐವತ್ತು ಎಕರೆ ಮಾಡೋದೇನು ಅಂತ ಅಂಥ ಪರಿಸ್ಥಿತಿಗೆ ಹೋಗೋದು ನಮ್ಮ ಲಿಮಿಟೆಡ್ನಾಗ ನಾವು ಮಾಡ್ಕೋಬೇಕು ರೀ.
ಹ್ಞೂ
ನಾವು ಲಾಸ್ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕು ಬೆಳೆ.
ಹ್ಞೂ
ನಮ್ಗೆ ಪರಿಸ್ಥಿತಿಗೆ ಅನುಕೂಲವಾಗಿ ನಾವು ಚೇಂಜ್ ಆಗ್ಬೇಕು ರೀ. ಈಗ ಮೆಣಸಿನ್ಕಾಯಿ ಬೆಳೆ ರೈತರೆಲ್ಲರೂ ಮೆಣಸಿನ್ಕಾಯಿ ಬೆಳೆಗೆ ಅದ್ರ ರೇಟ್ ಲಾಸ್ ಆಗೋದು, ಅದ್ರ ಅದ್ರ ಜೊತೆಗೆ ಯಾಕೆ ಹೋಗ್ಬೇಕು?
ಹೌದು
ತೊಗರಿಗೆ ಬಂದ್ವಿ, ಹಾಗೆ ತೊಗರಿ ಎಲ್ಲರೂ ಹೆಚ್ಚಿಗೆ ಆಗಿದ್ರೆ ಇನ್ನೊಂದು ಬೆಳೆಗೆ ಹೋಗ್ಬೇಕು. ಹಂಗೆ ಬೆಳೆ ಚೇಂಜ್ ಮಾಡ್ಕೊಂತ ಬರ್ಬೇಕು ರೀ.
ಹೌದು.
ನಾವು ಲಾಸ್ ಆಗ್ಲಾರ್ದಂಗೆ ಏನಾನ ಮುಂದರೆ ಸ್ವಲ್ಪ ನೋಡ್ಕಂದ್ರೆ ನಾವು ಲಾಸ್ ಆಗ್ಬಾರ್ದು, ಸಾಲಗಾರ ಆಗಬಾರ್ದು.
ಹ್ಞೂ
ಸಾಲ ಆಗಿ ಮತ್ತೆ ಸುಮ್ಮನೆ ಹೊಲ ಮಾರಿವಪ್ಪ ಅದು ಮಾರಿವಮ್ಮ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕಂತ ನನ್ನ ಅನಿಸಿಕೆ ರೀ.
ಹ್ಞೂ ನೋಡ್ರಿ, ಮೂವತ್ತು ಎಕರೆ ಜೊತೆ ಮತ್ತೆ ಇಪ್ಪತ್ತು ಎಕರೆ ಲೀಸುನು ಮಾಡಿರಿ, ಎರಡು ಎಕರೆದಲ್ಲಿ ಕೆರೆನ ಹಾಕ್ಸಿದಿರಿ, ಜೊತೆಗೆ ಅದು ಟ್ಯಾಕ್ಟರ್ ನೀವೇ ಒಬ್ಬರೇ ಸ್ವಂತ ಐವತ್ತು ಎಕರೆ ಒಬ್ಬರೇ ನಿರ್ವಹಣೆಯನ್ನು ಮಾಡ್ತೀರಿ. ನಿಮಗೆ ಯಾವತ್ತೂ ಕೃಷಿಯೊಳಗೆ ಲುಕ್ಸಾನ್ ಆಗೇ ಇಲ್ಲ ಒಟ್ಟು?
ಲುಕ್ಸಾನ್ ಆಗಿದ್ದ ಟೈಮ್ ಐದವ್ರಿ, ಇಲ್ಲ ಆಗ್ಯಾವ.
ಹ್ಞೂ,
ಹಂಗೆ ಒಕ್ಕಲ್ತನ ಅಂದಮೇಲೆ ಒಂದು ಸಲ ಹಂಗೆ ಒಂದು ಸಲ ಒಂದು ಒಂದು ವರ್ಷ ಲಾಸ್ ಆಗ್ತಾರೆ, ಒಂದು ಸಲ ಲಾಭ ಆಗ್ತದೆ.
ಲಾಭ ಲುಕ್ಸಾನ್. ಹ್ಞೂ,
ನಾವು ಅದ್ರ ಮೇಲೆ ಏನು ದೊಡ್ಡ ದೊಡ್ಡ ಆಸ್ತಿ ಮಾಡೋಕೆ ಆಗಲ್ಲ ರೀ ಒಕ್ಕಲ್ತನ ಮೇಲೆ.
ಆಗಲ್ಲ. ಹ್ಞೂ
ಏನೋ ನಾವು ಇದ್ದದ್ರಾಗ ಜೀವನ ಪೂರ್ತಿ ಹ್ಯಾಪಿನಾಗ ಹೋಗ್ತದ್ರಿ.
ಹ್ಞೂ
ಒಬ್ರಿಗೆ ಚಾಚೋದು ಕೈ ಚಾಚೋ ಅವಸರ ಇಲ್ಲ.
ಹ್ಞೂ
ನಾವೇ ಏನನ್ನ ಒಂದು ನೂರು ಮಂದಿಗೆ ಕೆಲಸ ಕೊಡೋ ಇಂಟ್ರೆಸ್ಟ್ ನಮ್ದು ನಮ್ಮಲ್ಲಿ ಐತ್ರಿ. ಈಗ ಕೂ ಕನಿಷ್ಠ ಅಂದ್ರೆ ಕೂಳಾಳು ದಿನ ಒಂದು ಮೂವತ್ತು ಮೂವತ್ತ ಮೂವತ್ತು ನಲ್ವತ್ತು ಮಂದಿ ಆಳು ಕೆಲಸ ಕೊಡ್ತೀವಿ.
ಹ್ಞೂ ಕೆಲಸ ಕೊಡ್ತೀರಿ ನೀವು, ಮೂವತ್ತು ಮಂದಿ ಕೆಲಸ ಕೊಡ್ತೀರಿ.
ಅವರೆಲ್ಲರೂ ನಮ್ಗೆ ನಮ್ಗೆ ರೆಡ್ಡಿ ನಮ್ಮ ರೆಡ್ಡಿ ನಮ್ಗೆ ಕೆಲಸ ಕೊಟ್ಟೇನಂತ ನಮ್ಮ ನೆನ್ಸ್ಕೊಂತ ಹೋಗ್ತಾರೆ ಅವರು.
ಹೌದು. ಹ್ಞೂ,
ಈಗ ನಮಗಂತೂ ಖುಷಿನಾಗ ಈಗ ನೋಡ್ರಿ.
ಖುಷಿ ಅದ.
ಹ್ಞೂ,
ಈಗ ನೋಡ್ರಿ, ನೀವು ಅವಾಗ ಎಂಬತ್ಮೂರಾಗ ಬಂದು ಇಲ್ಲಿ ಹತ್ತು ಸಾವಿರ ರೂಪಾಯಿಗೆ ಒಂದು ಎಕರೆ ಭೂಮಿಯನ್ನು ತೊಗೊಂದಿರಿ. ಈಗ ಭೂಮಿ ಬೆಲೆ ಯಾವ ಮಟ್ಟಕ್ಕೆ ಹೋಗಿದೆ?
ಈಗ ನಮ್ದು ನೋಡ್ರಿ ಹದಿನೈದು ಲಕ್ಷ ಆಗದ್ರಿ.
ಹದಿನೈದು ಲಕ್ಷ.
ಹ್ಞೂ, ಈಗ ನಾವು ಹದಿನೈದು ಲಕ್ಷ ಆಗದ್ರಿ.
ಹಾಂ,
ಅಲ್ಲಿ ಒಂದು ಎಕರೆ ನಾವು ಎಂಬತ್ತು ಸಾವಿರಕ್ಕೆ ಮಾರಿದೀವಿ, ಐವತ್ತು ಲಕ್ಷ ಆಗದ್ರಿ.
ಐವತ್ತು ಲಕ್ಷ ಆಗಿದೆ.
ಆಗದ್ರಿ ಅಂದರೆ ಅದು ಇದು ಕಂಪೇರ್ ಮಾಡ್ಕೊಂಡ್ರೆ ಒಂದೇ ಆಯ್ತಲ್ಲ, ಈಕ್ವಲ್ ಆಯ್ತು ರೀ.
ಒಂದೇ ರೇಟ್. ಹೌದು, ಈಕ್ವಲ್ ಆಯ್ತು.
ಹ್ಞೂ, ಹತ್ತು ಲಕ್ಷ ಹಿಡಿದ್ರೆ ಅಲ್ಲಿ ಒಂದು ಎಕರೆ ಅಂದರೆ ಇದು ನಾವು ಐದು ಎಕರೆ ತಗೊಂಡೋಗ ಸರಿ ಆಗ್ತದೆ ರೀ, ಬ್ಯಾಲೆನ್ಸ್ ಆಗ್ತದೆ, ಏನು ವ್ಯತ್ಯಾಸ ಏನಿಲ್ಲ ರೀ.
ಹೌದು. ಹ್ಞೂ ಮತ್ತಿನ್ನೂ ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಅಂತೇಳಿ ನಿಮ್ಗೆ ಐಡಿಯಾಗಳದಾವ ಮುಂದಿನ ದಿನಗಳಲ್ಲಿ ಒಕ್ಕಲ್ತನದಲ್ಲಿ ಏನು ಹೊಸದಾಗಿ ಮಾಡಬೇಕು, ಏನು ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಏನಾರು ಐಡಿಯಾ ಇದೆ?
ಐಡಿಯಾ ಏನಂಬಂದ್ರೆ ಇದು ಹೊಸ ತಂತ್ರಜ್ಞಾನ ನಾವು ಅನ ಅದನ್ನ ಬಗ್ಗೆ ನಾವು ತಿಳುವಳಿಕೆ ಮಾಡ್ಕೊಂಡು ಈಗ ಎಲ್ಲ ಯೂಟ್ಯೂಬ್ ಬಂದವ್ರಿ, ಎಲ್ಲ ಬಂದವ, ಅದ್ರಾಗ ನೋ ಎಲ್ಲ ಹಾಕ್ತಾರ.
ಹ್ಞೂ
ನಮಗೆ ಚಲೋ ಅನಿಸಿದ್ದೆಲ್ಲ ಮಾಡಿದ್ರೆ ಒಳ್ಳೇದಂತ ನಮ್ಗೆ ಅನಿಸ್ತದ್ರಿ.
ಹ್ಞೂ ಏನು ಹೇಳ್ತೀರಿ ಇತರ ರೈತರಿಗೆ?
ಹ್ಞೂ
ಭಾಳಷ್ಟು ಜನ ರೈತರು ನೋಡ್ರಿ, ನೀವು ಒಬ್ಬರೇ, ಅದು ಒಬ್ಬರೇ ಐವತ್ತು ಎಕರೆ ನಿರ್ವಹಣೆ ಮಾಡ್ಕೊಂಡು ಒಕ್ಕಲ್ತನ ಮಾಡ್ಕೊಂಡು ಚಂದಂಗೆ ಹೋಗ್ತೀರಿ. ಮನೆಯಲ್ಲಿ ಮೂರ್ನಾಲ್ಕು ಜನ ಇರ್ತಾರೆ, ಒಂದು ಇಪ್ಪತ್ತು ಎಕರೆ ಭೂಮಿ ಇರ್ತತೆ, ಯಾರಿಗೋ ಲೀಸ್ ಕೊಟ್ಟು ಓಡಿ ಹೋಗ್ಬಿಡ್ತಾರೆ, ಎಲ್ಲೋ ಬೇಡಪ್ಪ ಸಿಟಿ ಸೇರಿಬಿಡ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ?
ಏನಿಲ್ಲ, ಒಕ್ಕಲ್ತನ ಚಂದ ಮಾಡ್ಕೋಬೇಕ್ರಿ. ಏನು ದೊಡ್ಡ ಆಸೆಗೆ ಹೋಗ್ಬಾರ್ದು ರೀ, ಮೇನ್ ಆಸೆಗೆ ಹೋಗ್ಬಾರ್ದು.
ಆಸೆಗೂ
ನಾವು ಇದರ್ಲಿಂದ ಏನು ದೊಡ್ಡ ದೊಡ್ಡ ಆಸ್ತಿ ಮಾಡ್ಬೇಕಂಬೋದು ಏನಿಲ್ಲ, ನಮ್ಮ ಜೀವನ ಸರಿಯಾಗಿ ಹೋಗ್ಬೇಕಂತ ನಾವು ಏನು ಮಾಡಬೇಕು, ನಾವು ಲುಕ್ಸಾನ್ ಆಗ್ಲಾರ್ದಂಗೆ ಮಾಡ್ಕೋಬೇಕಂದ್ರೆ ಆಸೆಗೆ ಹೋಗ್ಬಾರ್ದು ರೀ. ಲಿಮಿಟೆಡ್ ಮಾಡಬೇಕು ಎಲ್ಲ, ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗಬಾರ್ದು ರೀ.
ಹೌದು
ಎಲ್ಲರೂ ರೈತರು ಈಗ ಒಬ್ಬನ ಮೆಣಸಿನ್ಕಾಯಿ ಹಾಕಿ ನಾನು ಮೆಣಸಿನ್ಕಾಯಿ ಹಾಕ್ತೀನಿ, ಒಬ್ಬನ ಹತ್ತಿ ಇಟ್ಬಿಟ್ರೆ ನಾನು ಹತ್ತಿ ಇಟ್ಬಿಡ್ತೀನಿ, ಒಬ್ರು ತೊಗರಿ ಹಾಕಿದ್ರೆ ಹಂಗೆ ಆಗ್ಲಾರ್ದು.
ಹೌದು.
ಎಲ್ಲ ಚೇಂಜ್ ಚೇಂಜ್ ಬೆಳೆ ಹಾಕಬೇಕು, ಯಾರಿಗೆ ತೊಂದರೆ ಆಗೋದಿಲ್ಲ ಅಂತ ನಾನು ಅನ್ಸಿಗ್ರಿ. ಹ್ಞೂ
ಒಳ್ಳೆಯದು ಸುಬ್ರಹ್ಮಣ್ಯಂ ಅವರೇ, ನೀವು ಸಾಕಷ್ಟು ರೀತಿಯಿಂದ ಭೂಮಿಯನ್ನು ಸಂಪಾದನೆ ಮಾಡಿ ಒಳ್ಳೆ ರೀತಿಯಿಂದ ಒಕ್ಕಲ್ತನ ಮಾಡ್ತಾಯಿದ್ದೀರಿ. ಮಳೆ ನೀರಿನ ಸಂರಕ್ಷಣೆಯನ್ನು ಮಾಡಿದಿರಿ, ಜೊತೆಗೆ ಒಬ್ಬರೇ ಐವತ್ತು ಎಕರೆಯನ್ನು ಒಂದು ಟ್ಯಾಕ್ಟರ್ ಇಟ್ಕೊಂಡ್ಬಿಟ್ಟು ನಿರ್ವಹಣೆ ಮಾಡೋದು ಅದ್ಭುತವಾದಂಥ ಕೆಲಸ ಅಂತ ಹೇಳ್ಬೋದು.
ಇನ್ನೊಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಈಗಿನ ಜನ್ರೇಷನ್ ಈಗ ಅವಾಗ ಹೆಂಗಿತ್ತು ನಮ್ಗೆ ಗೊತ್ತಿಲ್ಲ, ಈಗ ಜನ್ರೇಷನ್ ಹೊಸ ಜನ್ರೇಷನ್ ಬಂದ ಅವರು ಒಕ್ಕಲ್ತನ ಮೇಲೆ ಭಾಳ ಇಂಟ್ರೆಸ್ಟ್ ಇಟ್ಟು ಅವರು ಚೆನ್ನಾಗಿ ಮಾಡ್ತಾರಂತ ನನಗೆ ಅನಿಸಿಗೆ ಅನಿಸ್ತದೆ.
ಹೌದು ಹೌದು
ಈಗ ಯಾರ ಒಕ್ಕಲ್ತನ ಅಂದ್ರೂ ಇಂಟ್ರೆಸ್ಟ್ ಬಂದಾದ್ರೆ ಎಲ್ಲರೂ ಟ್ರ್ಯಾಕ್ಟ್ರು ಮಾಡ್ಕೊಂತಾರೆ.
ಹೌದು, ಮಾಡ್ತಾರೆ. ಹೌದು
ಈಗ ಕರ್ನಾಟಕ ಮಂದಿನ ಎಲ್ಲರೂ ಅವರು ಭಾಳ ಇಂಟ್ರೆಸ್ಟ್ಲಿಂದಲೇ ಮಾಡಕಚ್ಚಾರ. ಎಲ್ಲ ಒಳ್ಳೆ ರೈತರದೇನು ಬೆಲೆ ಸಿಕ್ಕರೆ ಮಾತ್ರ ಎಲ್ಲ ಒಳ್ಳೇದಾಗ್ತಾರೆ.
ಹೌದು ಹೌದು,
ರೈತ ಇಲ್ಲಗ್ರೆ ಎದಕ್ಕೂ ಬರಲ್ರಿ. ಯಾವ್ದು ಮಾಡ್ಬೇಕಂದ್ರೆ ಮೊದಲು ರೈತರು ಬೇಕು. ಈ ಯಾರು ವ್ಯಾಪಾರಸ್ಥರ ಇರ್ಬೇಕಂದ್ರೆ ರೈತ ಬೆಳಿತಿರಲ್ಲ, ರೈತ ಮೂಲ
ಬೇಕು ಬೇಕು, ರೈತರು ಬೇಕು, ರೈತನ ಮೂಲಲ್ಲ, ಎಲ್ಲಾರ ಅವರಿಂದನೇ ಆಗಬೇಕು, ವ್ಯಾಪಾರನೂ ಅವರಿಂದ ಆಗಬೇಕು, ಎಲ್ಲ ಅದರಿಂದ ಆಗ್ಬೇಕಲ್ವ.
ಅದೇ ರೀ, ಅದೇ ಅಂತ ನಮ್ಗೆ ಅನ್ಸಿಕ್ರಿ.
ಒಳ್ಳೆಯದು ಸುಬ್ರಹ್ಮಣ್ಯ ಅವರೇ, ನಿಮ್ಮ ಮಾದರಿ ರೈತರು ತಾವು ಒಳ್ಳೆ ಪ್ರಗತಿಪರ ರೈತರು, ಕಷ್ಟಪಟ್ಟು ಒಕ್ಕಲ್ತನ ಮಾಡಿ ಮೂವತ್ತು ಎಕರೆ ಭೂಮಿ ಸಂಪಾದನೆ ಮಾಡಿ ಒಳ್ಳೆ ರೀತಿಯಿಂದ ಒಕ್ಕಲ್ತನ ಮಾಡ್ತಾ ಇದ್ದೀರಿ. ನಿಮ್ಮ ಒಕ್ಕಲ್ತನ ಒಳ್ಳೆ ಸಮೃದ್ಧವಾಗಿ ಬೆಳೀಲಿ, ಇತರ ರೈತರಿಗೂ ಮಾದರಿಯಾಗ್ರಿ. ನಿಮ್ಮ ಅನುಭವಗಳನ್ನು ಇತರ ರೈತರಿಗೂ ಹಂಚ್ಕೊಂಡು ಅವ್ರದ್ದು ಸಹ ಒಕ್ಕಲ್ತನ ಅಭಿವೃದ್ಧಿ ಆಗಲಿಕ್ಕೆ ತಾವು ಸಹಾಯ ಮಾಡಿರಿ ಅಂತ ಹೇಳೋಣ. ಇದುವರೆಗೆ ವಿಚಾರ ಹಂಚಿಕೊಂಡದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಿಮಗೆ ಧನ್ಯವಾದ ಸರ್. ನಿಮಗೆ ನೀವು ನಮ್ಮನ್ನು ನಮ್ಮ ಹತ್ರ ಬಂದದಕ್ಕೆ ನಿಮಗೆ ಧನ್ಯವಾದ ಸರ್.